ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಇವತ್ತಿನ ಕಾರ್ಯಕ್ರಮದಲ್ಲಿ ಬೆನ್ನುಹುರಿ ಸಮಸ್ಯೆಗೆ ಪರಿಹಾರಗಳೇನೇನು ಅಂದರೆ ಈ ಒಂದು ಡಿಸ್ಕ್ ಪ್ರಾಬ್ಲಮ್ ಅನ್ನೋದು ಯಾಕೆ ಬರುತ್ತೆ? ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಡಿಸ್ಕ್ ಪ್ರಾಬ್ಲಮ್ನಿಂದ ಸಾಕಷ್ಟು ಮಂದಿ ಬಳಲ್ತಾ ಇದ್ದಾರೆ. ಸೊ ಹೀಗಾಗಿ ಇದು ಬರೋದಕ್ಕೆ ಕಾರಣಗಳೇನು, ಇದರ ಲಕ್ಷಣಗಳು ಯಾವ ರೀತಿ ಇರುತ್ತೆ, ಇದಕ್ಕೆ ಯಾವ ರೀತಿ ಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕು ಅನ್ನೋದರ ಕುರಿತಾಗಿ ಸಂಪೂರ್ಣ ಡೀಟೇಲ್ಸನ್ನು ಹೋಮಿಯೋಕೇರ್ನ ಖ್ಯಾತ ವೈದ್ಯರಾಗಿರುವಂತಹ ಡಾಕ್ಟರ್ ಆನಂದ್ ಅವರು ತಿಳಿಸ್ಕೊಡ್ಲಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show. ಹೇಗಿದ್ದೀರಾ ಡಾಕ್ಟರ್?
ನಮಸ್ಕಾರ. ಹಾಂ, ಚೆನ್ನಾಗಿದ್ದೀನಿ. ತಾವು ಹೇಗಿದ್ದೀರಾ?
Yes, I am also good doctor, thank you. ಬೆನ್ನುಹುರಿ ಡಿಸ್ಕ್ ಪ್ರಾಬ್ಲಮ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಮಂದಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಮೊದಲನೇದಾಗಿ ಈ ಡಿಸ್ಕ್ ಪ್ರಾಬ್ಲಮ್ ಅಂದರೆ ಏನು? ಬೆನ್ನುಹುರಿ ಅಂದರೆ ಬೆನ್ನು ಮೂಳೆಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆ. ಸೊ ಇದು ಯಾಕೆ ಬರುತ್ತೆ, ಕಾರಣಗಳು ತಿಳಿಸ್ಕೊಟ್ಬಿಡಿ ಡಾಕ್ಟರ್.
ಅದೇ ಈ ಒಂದು ಡಿಸ್ಕ್ ಅನ್ನೋದು ಏನಿದೆಯಲ್ಲ, ಸೊ ಅದೊಂದು ಕಾರ್ಟಿಲೇಜಿನಸ್ ಕುಷನ್ ಲೈಕ್ ಸ್ಟ್ರಕ್ಚರ್ ಅಂತ ಹೇಳ್ತೀವಿ. ಸೊ ಬೆನ್ನಿನ ಭಾಗದಲ್ಲಿ ಇರುವಂಥ ಒಂದು ಬೋನ್ಗಳ ಮಧ್ಯೆ, ಅಂದರೆ ಸ್ಪೈನಲ್ ಬೋನ್ ಅಂತ ಏನು ಕರಿತೀವಿ, ಸೊ ಇದೊಂದು ಚೈನ್ ಆಫ್ ವರ್ಟಿಬ್ರೆಯಿಂದ ಕೂಡಿ ಮಾಡಿರುವಂಥದ್ದು. ಸೊ ಇಂಥ ಒಂದು ಎರಡು ವರ್ಟಿಬ್ರಲ್ ಬೋನ್ ಮಧ್ಯದಲ್ಲಿ ಇರುವಂಥ ಒಂದು ಸ್ಟ್ರಕ್ಚರ್ನೇ ನಾವು ಇಂಟರ್ವರ್ಟಿಬ್ರಲ್ ಡಿಸ್ಕ್ ಅಂತ ಹೇಳ್ತೀವಿ. ಸೊ ಇದೊಂದು ಕಾರ್ಟಿಲೇಜಿನಸ್ ಕುಷನ್ ಲೈಕ್ ಸ್ಟ್ರಕ್ಚರ್ ಅಂತ ಹೇಳ್ತೀವಿ. ಸೊ ಯಾವಾಗ ಎರಡು ಬೋನ್ಗಳ ಮಧ್ಯೆ ಒಂದು ಫ್ರಿಕ್ಷನ್ ಹೆಚ್ಚಾಗುತ್ತೆ, ಸೊ ಅದನ್ನು ತಡೆಯೋದ್ರ ಜೊತೆಗೆ it ensure smooth flexion and extension ಅಂತ ಹೇಳ್ತೀವಿ. ಜೊತೆಗೆ ಇದು ಬಾಡಿ ವೆಯ್ಟ್ನ ಈವೆನ್ ಆಗಿ ಬ್ಯಾಲೆನ್ಸ್ ಮಾಡೋದಕ್ಕೂ ಕೂಡ ಸಹಕಾರಿ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಇಂಥ ಒಂದು ಡಿಸ್ಕಲ್ಲಿ ಆಗ್ತಕ್ಕಂಥ ಒಂದು ಸಮಸ್ಯೆಯಿಂದನೇ ಏನಾಗುತ್ತೆ, ಹಲವಾರು ಥರದ ತೊಂದರೆಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರುತ್ತೆ. ಅದನ್ನೇ ನಾವು ಜನರಲಾಗಿ ಡಿಸ್ಕ್ ರಿಲೇಟೆಡ್ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ. ಸೊ ಈ ಡಿಸ್ಕ್ ಅನ್ನೋದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಸ್ಟ್ರಕ್ಚರ್ ಅಂತ ಹೇಳ್ತೀವಿ. So it is also called as functional unit of spine ಅಂತ ಕೂಡ ಹೇಳ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಇಂಥ ಒಂದು ಇಂಪಾರ್ಟೆಂಟ್ ಸ್ಟ್ರಕ್ಚರಲ್ಲಿ ತೊಂದರೆಗಳು ಉಂಟಾಗ್ತಾ ಹೋದಾಗ ಏನಾಗುತ್ತೆ, ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರುತ್ತೆ. ಎಸ್ಪೆಷಲಿ ಬೆನ್ನು ನೋವಿನ ಸಮಸ್ಯೆ ಅನ್ನೋದು ಈ ಕಾಮನ್ ಆಗಿ ಕಂಡು ಬರೋದಕ್ಕೆ, ಅಂದರೆ ಒಂದು 90% ಜನರಲ್ಲಿ ಬೆನ್ನು ನೋವು ಸಮಸ್ಯೆ ಬರೋದಕ್ಕೆ ಮೇಯ್ನ್ ಈ ಡಿಸ್ಕ್ ಪ್ರಾಬ್ಲಮ್ ಅನ್ನೋದು ಒಂದು ಮೇಯ್ನ್ ಕಾಸ್ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಅದರಲ್ಲೂ ಕೂಡ ಹೇಳಿದಾಗೆ ಡಿಸ್ಕಿಗೆ ಸಂಬಂಧಪಟ್ಟಾಗೆ ಹಲವಾರು ಕಾರಣಗಳಿರುತ್ತೆ. ಪ್ರಮುಖವಾದಂಥದ್ದು ಅಂದರೆ ಡಿಸ್ಕ್ ಡಿಜನ್ರೇಷನ್ ಅಂತ ಹೇಳ್ತೀವಿ. ಅಂದರೆ ವಯೋಸಹಜವಾಗಿ ಡಿಸ್ಕ್ ಸವೆತದಿಂದ ಉಂಟಾಗ್ತಕ್ಕಂಥದ್ದು. ಸೊ ಏಜ್ ಆಗ್ತಾ ಆಗ್ತಾ ಈ ಡಿಸ್ಕಲ್ಲಿರುವಂಥ ಒಂದು ವಾಟರ್ ಕಂಟೆಂಟ್ ಕಡಿಮೆ ಆಗಿ ಡಿಸ್ಕ್ ಡಿಹೈಡ್ರೇಷನ್ ಅಂತ ಹೇಳ್ತೀವಿ. ಸೊ ಅದರಿಂದ ಏನಾಗುತ್ತೆ, ಕ್ರ್ಯಾಕ್ಸ್ ಡೆವಲಪ್ ಆಗಿ ಸವಿತಾ ಹೋಗುವಂಥದ್ದು. ಸೊ ಈ ಥರದ ಒಂದು ಕಂಡೀಷನ್ನೇ ನಾವು ವೇರ್ ಆ್ಯಂಡ್ ಟೇರ್ ಚೇಂಜಸ್ ಅಥವಾ ಸವಿತಾ ಅಂತ ಹೇಳ್ತಕ್ಕಂಥ. ಸೊ ಇಂಥ ಒಂದು ಚೇಂಜಸ್ ಆಗೋದನ್ನು ನಾವು ಡಿಸ್ಕ್ ಡಿಜನ್ರೇಷನ್ ಅಥವಾ ಇದನ್ನ ನಾವು ಸ್ಪಾಂಡಲೋಸಿಸ್ ಅಂತ ಕೂಡ ಕರಿತೀವಿ. It is nothing but the osteoarthritis of the spine ಅಂತ ಹೇಳ್ತಕ್ಕಂಥದ್ದು ಇರುತ್ತೆ. ಸೊ ಈ ಒಂದು ಡಿಸ್ಕ್ ಡಿಜನ್ರೇಷನ್ ಅನ್ನೋದು ಮ್ಯಾಕ್ಸಿಮಮ್ ಪೇಷಂಟ್ಸಲ್ಲಿ ಆಗ್ತಕ್ಕಂಥದ್ದು ಇರುತ್ತೆ. ಒಂದು ಏಜಿಂಗ್, ವಯೋಸಹಜವಾಗಿ ಆಗ್ತಕ್ಕಂಥದ್ದು, ಇನ್ನೊಂದು ಬೇರೆ ಬೇರೆ ರಿಸ್ಕ್ ಫ್ಯಾಕ್ಟರ್ಸಿಂದ ಒಬೆಸಿಟಿ ಅಂತ ಹೇಳ್ತೀವಿ. ಬಾಡಿ ವೆಯ್ಟ್ ಹೆಚ್ಚಿದ್ದಂಥವರಲ್ಲಿ ಡಿಸ್ಕ್ ಮೇಲೆ ಹೆಚ್ಚು ಒತ್ತಡ ಉಂಟು ಮಾಡಿ ಅದರಿಂದ ಇಂಟರ್ನ್ ಏನಾಗುತ್ತೆ, ಸವಿಯುವಂಥ ಒಂದು ಸಾಧ್ಯತೆಗಳು ಜಾಸ್ತಿ ಆಗ್ತಕ್ಕಂಥದ್ದು. ಅಥವಾ ಜೆನೆಟಿಕಲಿ ಡಿಸ್ಕ್ ಏನಾದರೂ ವೀಕ್ ಆಗಿತ್ತು ಅಂತಂದರೆ ಅದರಿಂದ ಬೇಗನೆ ಸವಿಯುವಂಥ ಒಂದು ಚಾನ್ಸಸ್ ಇರ್ಬೋದು. ಸೊ ಜೆನೆಟಿಕ್ ಫ್ಯಾಕ್ಟರ್ ಕೂಡ ಸರ್ಟನ್ ಎಕ್ಸ್ಟೆಂಟ್ ಕಾಸಸ್ ಆಗ್ತಕ್ಕಂಥದ್ದು ಇರುತ್ತೆ. ಅನುವಂಶೀಯವಾಗಿ ಕೂಡ ಬರುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಅಥವಾ ಆಕ್ಯುಪೇಷನಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಸೊ ಅಂದರೆ ಈ ಡಿಸ್ಕ್ ಮೇಲೆ ಹೆಚ್ಚು ಒತ್ತಡ ಬೀಳೋ ಥರ ಕೆಲಸ ಮಾಡುವಂಥದ್ದು, ವೆಯ್ಟ್ ಲಿಫ್ಟ್ ಮಾಡುವಂಥದ್ದು, ಸ್ಪೈನ್ ಟ್ವಿಸ್ಟ್ ಆಗೋ ಥರ ಕೆಲಸ ಮಾಡೋದು, ಪುಲ್ ಮಾಡೋದು, ಅಥವಾ ಕಂಟಿನ್ಯೂಸ್ ಆಗಿ ಲಾಂಗ್ ಸ್ಟ್ಯಾಂಡಿಂಗ್ ನಿಂತ್ಕೊಂಡು ಕೆಲಸ ಮಾಡುವಂಥದ್ದು. ಸೊ ಈ ಥರದ್ದೆಲ್ಲ ಸ್ಟ್ರೆನಸ್ ಆ್ಯಕ್ಟಿವಿಟೀಸ್ ಲಾಂಗ್ ಟೈಮಲ್ಲಿ ಮಾಡ್ತಾ ಹೋದಾಗ ಏನಾಗುತ್ತೆ, ಡಿಸ್ಕ್ ಮೇಲೆ ಹೆಚ್ಚು ಒತ್ತಡ ಉಂಟಾಗಿ ಅದು ಬೇಗ ಸವಿಯುವಂಥ ಒಂದು ಸಾಧ್ಯತೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಅದ್ರ ಜೊತೆಗೆ ಇನ್ನು ಬೇರೆ ಬೇರೆ ಫ್ಯಾಕ್ಟರ್ಸಿಂದ, ಅಂದರೆ ಅಗೈನ್ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ, ಸಿವಿಯರ್ ಆಗಿ ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಕೊರತೆ, ಸೊ ಈ ಥರದ್ದೆಲ್ಲ ಒಂದು ಫ್ಯಾಕ್ಟರ್ಸಿಂದನೂ ಕೂಡ ಏನಾಗುತ್ತೆ, ಈ ಡಿಸ್ಕ್ ಸವಿಯುವಂಥ ಒಂದು ಚಾನ್ಸ್ ಇರುತ್ತೆ. ಕೆಲವೊಬ್ಬರಲ್ಲಿ ಈ ಥರ ಡಿಸ್ಕ್ ಸವಿತಾ ಹೋಗಿ ಸರಿತಕ್ಕಂಥ ಒಂದು ಚಾನ್ಸ್ ಇರುತ್ತೆ. ಸೊ ಅದನ್ನು ನಾವು ಡಿಸ್ಕ್ ಬಲ್ಜ್ ಅಂತ ಹೇಳ್ತೀವಿ ಅಥವಾ ಬಲ್ಜಿಂಗ್ ಡಿಸ್ಕ್ ಅಂತ ಹೇಳ್ತೀವಿ. ಸೊ ಆ ಜಾಗದಿಂದ ಪಕ್ಕಕ್ಕೆ ಸರಿಯುವಂಥದ್ದು. ಸೊ ಅದರಿಂದ ಇಂಟರ್ನ್ ಏನಾಗುತ್ತೆ, ನರ್ವ್ ರೂಟ್ಸ್ ಕಂಪ್ರೆಸ್ ಮಾಡಿ ಅದರಿಂದ ಬೆನ್ನು ನೋವು ಕಾಣಿಸ್ಕೊಳ್ಳುವಂಥದ್ದು. ಸೊ ಡಿಸ್ಕ್ ಬಲ್ಜ್ ಅನ್ನೋದು ಕೂಡ ತುಂಬ ಜನರಲ್ಲಿ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಸೊ ಅದು ಕೂಡ ಹೆಚ್ಚಿನ ಒಂದು ಜನರಲ್ಲಿ ಕಂಡುಬರುವಂಥದ್ದು. ಇನ್ನು ಕೆಲವೊಬ್ಬರಲ್ಲಿ ಡಿಸ್ಕ್ ಸಡನ್ನಾಗಿ ಆ ಒಂದು ಜಾಗದಿಂದ ಪ್ರೊಲ್ಯಾಪ್ಸ್ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಅದನ್ನೇ ನಾವು IVDP ಅಂತ ಹೇಳ್ತೀವಿ, ಇಂಟರ್ವರ್ಟಿಬ್ರಲ್ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ. ಸೊ ಅಂಥ ಒಂದು ಕಂಡೀಷನ್ಸಲ್ಲೂ ಕೂಡ ಒಂದು ಪೇಯ್ನ್ ಬರುವಂಥದ್ದು ಇರುತ್ತೆ. ಇನ್ನು ಕೆಲವೊಬ್ಬರಲ್ಲಿ ಡಿಸ್ಕ್ ಡ್ಯಾಮೇಜ್ ಆಗ್ತಕ್ಕಂಥದ್ದು ಇರ್ಬೋದು. ಸೊ ಅಂದರೆ ಡಿಸ್ಕಿನ ಔಟರ್ ಪಾರ್ಟಲ್ಲಿ ರಿಂಗ್ ಶೇಪಲ್ಲಿರುತ್ತೆ, ಆ್ಯನ್ಯುಲಸ್ ಫೈಬ್ರೋಸಿಸ್ ಅಂತ. ಸೊ ಅದು ಡ್ಯಾಮೇಜ್ ಆಗುವಂಥ ಒಂದು ಚಾನ್ಸ್ ಇರುತ್ತೆ. ಸೊ ಅದನ್ನೇ ನಾವು ಅರ್ನಿಯೇಟೆಡ್ ಡಿಸ್ಕ್ ಅಥವಾ ರಪ್ಚರ್ ಡಿಸ್ಕ್ ಅಂತ ಹೇಳ್ತೀವಿ. ಸೊ ಅದು ಕೂಡ ಹೆಚ್ಚಿನ ಜನರಲ್ಲಿ ಕಾಣಿಸ್ಕೊಳ್ಳುವಂಥದ್ದು ಇರುತ್ತೆ. ಇನ್ನು ಡಿಸ್ಕಿಗೆ ಸಂಬಂಧಪಟ್ಟಾಗೆ ಇನ್ಫೆಕ್ಷನ್ ಏನಾದರೂ ಆಯಿತು ಅಂದರೆ ನಾವು ಡಿಸ್ಕೈಟಿಸ್ ಅಂತ ಹೇಳ್ತೀವಿ, ಅಥವಾ ಡಿಸ್ಕ್ ಕಂಪ್ರೆಷನ್ ಆಗುವಂಥ ಒಂದು ಚಾನ್ಸ್, ಅದರಿಂದ ಇಂಟರ್ನ್ ಪೇಯ್ನ್ ಬರುವಂಥ ಒಂದು ಚಾನ್ಸ್ ಇರ್ಬೋದು. ಸೊ ಇದೆಲ್ಲ ಹೆಚ್ಚಾಗಿ ಒಂದು ಡಿಸ್ಕಿಗೆ ಸಂಬಂಧಪಟ್ಟಾಗೆ ಒಂದು ಸಮಸ್ಯೆಗಳನ್ನ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಇದು ಹೊರತಾಗಿ ಕೂಡ ಬೇರೆ ಬೇರೆ ಕಾರಣಗಳಿಂದ ಬರ್ಬೋದು. ಬಟ್ ಪ್ರಮುಖವಾಗಿ ಯಾರಲ್ಲಿ ದೀರ್ಘಕಾಲದಿಂದ ಈ ಬೆನ್ನು ನೋವು ಕಾಣಿಸ್ಕೊಳ್ತಾ ಇದೆ, ಕತ್ತು ನೋವು ಬರ್ತಾ ಇದೆ ಅಂದಾಗ ಮ್ಯಾಕ್ಸಿಮಮ್ ಪೇಷಂಟ್ಸಲ್ಲಿ ಡಿಸ್ಕಿಗೆ ಸಂಬಂಧಪಟ್ಟಂಥ ಒಂದು ಸಮಸ್ಯೆಯಿಂದಲೇ ಆಗ್ತಕ್ಕಂಥದ್ದು ಇರುತ್ತೆ. ಅದು ಹೊರತಾಗಿ ಕೂಡ ಬರ್ಬೋದು, ಬಟ್ ಹೆಚ್ಚಿನ ಜನರಲ್ಲಿ ಅದು ಒಂದು ಮೇನ್ ಕಾರಣ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಇದರ ಲಕ್ಷಣಗಳು ಹೇಗೆ ಗೊತ್ತಾಗುತ್ತೆ? ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಬರ್ತಾ ಹೇಗಾಗುತ್ತೆ ಅಂತ?
ಅದೇ ಸಿಮ್ಟಮ್ಸ್ ಅಂತ ನಾವು ನೋಡಿದಾಗ, so all of a sudden ಅದು ಕಂಟಿನ್ಯೂಸ್ ಆಗಿ ಒಂದು ಸಿವಿಯರ್ ಆಗಿ ಪೇಯ್ನ್ ಬರೋದಿಲ್ಲ. ಸೊ ಯಾವ ಜಾಗದ ಒಂದು ಡಿಸ್ಕ್ ಏನು ವೀಕ್ ಆಗ್ತಾ ಹೋಗುತ್ತೆ, ಬಲ್ಜ್ ಆಗುತ್ತೆ, ಫಸ್ಟು ಲೋಕಲೈಸ್ಡ್ ಪೇಯ್ನ್ ಅಥವಾ ಸ್ಟಿಫ್ನೆಸ್ ಅಂತ ಹೇಳ್ತೀವಿ. ಸೊ ಅಂದರೆ ಆ ಭಾಗದಲ್ಲಿ ಮಾತ್ರ ಅವ್ರಿಗೆ ಲೈಟಾಗಿ ಸ್ಟಿಫ್ನೆಸ್ ಉಂಟಾಗಿ ನಂತರದಲ್ಲಿ ಅಂದರೆ ಅದಿನ್ನೂ ಆ ನರ್ವ್ ರೂಟ್ ಕಂಪ್ರೆಸ್ ಆಗ್ತಾ ಹೋದಾಗ ಏನಾಗುತ್ತೆ, ಅದು ಇನ್ನೂ ಪೇಯ್ನ್ ಇಂಟೆನ್ಸ್ ಆಗ್ತಾ ಹೋಗೋದು, ಅಥವಾ ಒಂದು ಕಡೆ ಶುರುವಾಗಿದ್ದು ಪೇಯ್ನ್ ಇನ್ನೊಂದು ಕಡೆಗೆ ಅದು ಪ್ರೋಗ್ರೆಸ್ ಆಗುವಂಥದ್ದು, ರೇಡಿಯೇಟಿಂಗ್ ಪೇಯ್ನ್ ಅಂತ ಹೇಳ್ತೀವಿ. ಸೊ ಜೋಮ್ ಬರುವಂಥದ್ದು, ಕಾಲಲ್ಲಿ ಸೆಳೆತ ಉಂಟಾಗುವಂಥದ್ದು, ಸೊ ಈ ಥರದ್ದೆಲ್ಲ ಲಕ್ಷಣಗಳು ಕ್ರಮೇಣವಾಗಿ ನಾವು ನೋಡ್ತಕ್ಕಂಥದ್ದಿರುತ್ತೆ. ಹೆಚ್ಚಿನ ಜನರಲ್ಲಿ ಹೇಳಿದಾಗೆ ಪೇಯ್ನ್ ಅನ್ನೋದು ಆನ್ ಆ್ಯಂಡ್ ಆಫ್ ಬರುವಂಥದ್ದು. ಅಂದರೆ ವೆಯ್ಟ್ ಲಿಫ್ಟ್ ಮಾಡುವಾಗ ಪೇಯ್ನ್ ಬರ್ಬೋದು, ತುಂಬ ಹೊತ್ತು ಕೂತು ಎದ್ದೊಳುವಾಗ ಪೇಯ್ನ್ ಹೆಚ್ಚು ಅನಿಸುವಂಥದ್ದು, ಅರ್ಲಿ ಮಾರ್ನಿಂಗ್ ಟೈಮಲ್ಲಿ ಪೇಯ್ನ್ ಜಾಸ್ತಿ ಅನಿಸುವಂಥದ್ದು, ವೆಯ್ಟ್ ಲಿಫ್ಟ್ ಮಾಡುವಾಗ ಪೇಯ್ನ್ ಹೆಚ್ಚು ಅನಿಸೋದು, ಅಥವಾ ಪೇಯ್ನ್ ವೈಲ್ ಕ್ಲೈಂಬಿಂಗ್ ಸ್ಟೇರ್ಸ್ ಅಂತೇಳಿ ಮೆಟ್ಲತ್ತೋ ಸಂದರ್ಭದಲ್ಲಿ ಪೇಯ್ನ್ ಕಾಣಿಸ್ಕೊಳ್ಳೋದು, ಈ ಥರದ್ದೆಲ್ಲ ವೇರಿಯೇಷನ್ಸ್ ಆಗಿ ಆಗಲೂ ಎಚ್ಚೆತ್ಕೊಳ್ಳಿಲ್ಲ, ಟ್ರೀಟ್ಮೆಂಟ್ ಸರಿಯಾಗಿ ತಗೊಳ್ಳಿಲ್ಲ ಅಂದಾಗ ಅದು ನಿಧಾನಕ್ಕೆ ವೀಕ್ ಆಗಿ ಆಗಿ ಏನಾಗುತ್ತೆ, ಸರ್ಟನ್ ಎಕ್ಸ್ಟೆಂಟ್ ದಾಟಿದ ಮೇಲೆ, ಅಂದರೆ ಸರ್ಟನ್ ಟೈಮ್ ಪೀರಿಯಡ್ ಆದ ನಂತರ ಏನಾಗುತ್ತೆ, ಅದು ಪ್ರೊಲಾಂಗ್ ಆಗ್ತವೆ. ಅಂದರೆ ಒಂದು ಜಾಗದಲ್ಲಿ ಲೋಕಲೈಸ್ಡ್ ಪೇಯ್ನ್ ಅಂತ ಹೇಳ್ತೀವಿ, ಅಂದರೆ ಆ ಡಿಸ್ಕ್ಸ್ ಎಲ್ಲಿ ವೀಕ್ ಆಗಿದೆ ಅಥವಾ ಎಲ್ಲಿ ಬಲ್ಜ್ ಆಗಿದೆ ಅಲ್ಲಿ ಮಾತ್ರ ಪೇಯ್ನ್ ಕಾಣಿಸ್ಕೊಂಡಿದ್ದು, ನಂತರದಲ್ಲಿ ಅದು ಯಾವ ನರ್ವ್ ರೂಟ್ ಕಂಪ್ರೆಸ್ ಮಾಡುತ್ತೆ ಆ ಕಡೆ, ಆ ನರ್ವ್ ಯಾವ ಕಡೆ ಎಲ್ಲ ಹರಡ್ಕೊಂಡಿರುತ್ತೆ ಆ ಕಡೆಯಲ್ಲಿ ಅವ್ರಿಗೆ ಜೋಮ್ ಬರೋದು, ಸೆಳೆತ ಉಂಟಾಗೋದು, ಈ ಥರದ್ದೆಲ್ಲ ಲಕ್ಷಣಗಳು. ಅಂದರೆ ಕಾಲುಗಳಲ್ಲಿ ಜೋಮು ಸೆಳೆತ ಉಂಟಾಗೋದು ಅಥವಾ ಕೈಗಳಲ್ಲಿ ಜೋಮು ಬರುವಂಥದ್ದು, ಈ ಥರದ್ದೆಲ್ಲ ಲಕ್ಷಣಗಳು ಕ್ರಮೇಣವಾಗಿ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಹೇಳಿದಾಗೆ ಪೆಥಾಲಜಿಕಲ್ ಚೇಂಜಸ್ ಯಾವ ಥರ ಕಾಣಿಸ್ಕೊಂಡಿದೆ ಅದಕ್ಕೆ ಅನುಗುಣವಾಗಿ ಕೂಡ ಲಕ್ಷಣಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರುತ್ತೆ. ಇನಿಷಿಯಲ್ ಸ್ಟೇಜಲ್ಲಿ ಇದ್ದಾಗ ಹೇಳಿದಾಗೆ ಮೈಲ್ಡ್ ಡಿಸ್ಕ್ ಬಲ್ಜ್ ಅಥವಾ ಮೈಲ್ಡ್ ಡಿಸ್ಕ್ ಡಿಜನ್ರೇಷನ್ ಅಂತ ಹೇಳ್ತೀವಿ. ಸೊ ವಿತಿನ್ ಅಂದರೆ ಒಂದು 6 months to 1 year time ಪೀರಿಯಡಲ್ಲಿ most probably initial ಸ್ಟೇಜಲ್ಲೇ ಇರುತ್ತೆ ತುಂಬ ಜನರಲ್ಲಿ. ಆಗಲೂ ಅವರು ಪ್ರಾಪರ್ ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಥವಾ ಕೇರ್ ಮಾಡಲಿಲ್ಲ ಅಂದಾಗ ಸೊ ಏನಾಗುತ್ತೆ, ಅದು ಇನ್ನೂ ಸ್ವಲ್ಪ ಪ್ರೋಗ್ರೆಸ್ ಆಗಿ ಸೆಕೆಂಡ್ ಸ್ಟೇಜಿಗೆ ತಲುಪುತ್ತೆ, ಮೈಲ್ಡ್ ಟು ಮಾಡ್ರೇಟ್ ಅಂತ ಹೇಳ್ತಕ್ಕಂಥದ್ದು ಇರುತ್ತೆ. ಸೊ ಅವಾಗೇನಾಗುತ್ತೆ, ಸಿಮ್ಟಮ್ಸ್ ತುಂಬ ಫ್ರೀಕ್ವೆಂಟಾಗಿ ಪದೇ ಪದೇ ಕಾಣಿಸ್ಕೊಳ್ಳುವಂಥದ್ದು ಅಥವಾ ಪೇಯ್ನ್ ಆನ್ ಆ್ಯಂಡ್ ಆಫ್ ಬರುವಂಥದ್ದು, ಸ್ಟ್ರೈನ್ ಆದಾಗ ಹೆಚ್ಚು ಅನ್ಸೋದು, ಈ ಥರದ್ದೆಲ್ಲ ಸಾಧ್ಯತೆಗಳು ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಒಂದು ವೇಳೆ ಆಗಲೂ ಕೂಡ ನಿರ್ಲಕ್ಷ್ಯ ಮಾಡಿ ಮತ್ತೆ ಮತ್ತೆ ಸೇಮ್ ಆ್ಯಕ್ಟಿವಿಟೀಸ್ ಮಾಡ್ತಾ ಹೋದರು ಅಥವಾ ಸರಿಯಾದಂಥ ಒಂದು ಟ್ರೀಟ್ಮೆಂಟ್ ತಗೊಳ್ಳದೇ ಇದ್ದಾಗ ಕೊನೆ ಹಂತಕ್ಕೆ ತಲುಪುವಂಥದ್ದು ಇರುತ್ತೆ. ಅದನ್ನ ನಾವು ಸಿವಿಯರ್ ಡಿಸ್ಕ್ ಬಲ್ಜ್ ಅಥವಾ ಡಿಸ್ಕ್ ಡಿಜನ್ರೇಷನ್ ಅಂತ ಹೇಳ್ತೀವಿ. ಸೊ ಆ ಒಂದು ಹಂತದಲ್ಲಿ ತುಂಬ ಅವ್ರಿಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ರಿಸ್ಟ್ರಿಕ್ಟ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಕ್ಕೆ ಕಷ್ಟ ಆಗುವಂಥದ್ದು ಅಥವಾ ಸ್ವಲ್ಪ ದೂರ ವಾಕ್ ಮಾಡೋದಕ್ಕೆ ಕಷ್ಟ ಆಗುವಂಥದ್ದು, ಈ ಥರದ್ದೆಲ್ಲ ಒಂದು ಫಿಸಿಕಲ್ ರಿಸ್ಟ್ರಿಕ್ಷನ್ಸ್ ಕ್ರಮೇಣವಾಗಿ ನಾವು ನೋಡ್ತಕ್ಕಂಥದ್ದು ಇರುತ್ತೆ.
ಓಕೆ ಡಾಕ್ಟರ್, ಇನ್ನು ಇದರ ಕಾಂಪ್ಲಿಕೇಶನ್ಸ್ ಬಗ್ಗೆ ಹೇಳೋದಾದರೆ?
ಅದೇ ಕಾಂಪ್ಲಿಕೇಶನ್ಸ್ ಅನ್ನೋದು ಗ್ರ್ಯಾಜುವಲ್ ಆಗಿ ಅಂದರೆ ಲಾಂಗ್ ಟರ್ಮಲ್ಲಿ ನೆಗ್ಲೆಕ್ಟ್ ಮಾಡಿದಾಗ, ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ಳದೇ ಇದ್ದಾಗ ಆ ಒಂದು ಕಾಂಪ್ಲಿಕೇಶನ್ಸ್ ಹಂತಕ್ಕೆ ತಲುಪುವಂಥದ್ದು ಇರುತ್ತೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ತುಂಬ ಸಿವಿಯರ್ ಆಗಿ ಅಂದರೆ ಅವ್ರಿಗೆ ಪೇಯ್ನ್ ಒಂದು ಕಡೆ ಕಾಣಿಸ್ಕೊಂಡಿದ್ದು ಇನ್ನೊಂದು ಕಡೆ ರೇಡಿಯೇಟ್ ಆಗೋದ್ರಿಂದ ಕಾಲುಗಳಲ್ಲಿ ಜೋಮ್ ಬರೋದು, ಸೆಳೆತ ಉಂಟಾಗುವಂಥದ್ದು ಅಥವಾ ಪೇಯ್ನ್ ತುಂಬ ಇಂಟೆನ್ಸ್ ಆಗುವಂಥದ್ದು, ಈ ಥರದ್ದೆಲ್ಲ ಲಕ್ಷಣಗಳನ್ನ ನಾವು ನೋಡ್ತಕ್ಕಂಥದ್ದು. ಅಂದರೆ ಆಲ್ಟುಗೆದರ್ ಅವ್ರಿಗೆ ರೊಟೀನ್ ಡಿಸ್ಟರ್ಬ್ ಆಗುವಂಥದ್ದು, ಫಿಸಿಕಲ್ ಆ್ಯಕ್ಟಿವಿಟೀಸ್ ಅನ್ನೋದು ತುಂಬ ಕಡಿಮೆ ಆಗ್ತಾ ಹೋಗೋದು, ಲಿಮಿಟೇಷನ್ಸ್ ಅನ್ನೋದು ಬರುವಂಥದ್ದು ಒಂದು ಕಾಂಪ್ಲಿಕೇಶನ್, ಅದನ್ನ ಪ್ರೈಮರಿ ಕಾಂಪ್ಲಿಕೇಶನ್ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ತುಂಬ ಜನರಲ್ಲಿ ಸಯಾಟಿಕಾ ಅನ್ನೋ ಒಂದು ಕಂಡೀಷನ್ ಡೆವಲಪ್ ಆಗುವಂಥದ್ದು ಇರುತ್ತೆ. ಅದು ಒಂದು ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್. ಸಯಾಟಿಕಾ ಅನ್ನೋದು ಒಂದು itself is a condition ಅಂತ ಹೇಳ್ತೀವಿ. ಕೆಲವೊಬ್ಬರಲ್ಲಿ as a complication of long term back pain ಈ ಸಯಾಟಿಕಾ ಕಾಣಿಸ್ಕೊಳ್ಳುವಂಥದ್ದು ಇರುತ್ತೆ. ಕೆಲವೊಬ್ಬರಲ್ಲಿ ಡೈರೆಕ್ಟಾಗಿ ಸಯಾಟಿಕಾ ಬರುವಂಥದ್ದು ಇರುತ್ತೆ. ಸಯಾಟಿಕ್ ನರ್ವ್ ಅಂತ ಇರುತ್ತೆ, ಅದೊಂದು ಲಾಂಗೆಸ್ಟ್ ನರ್ವ್ ಅಂತ ಹೇಳ್ತೀವಿ. ಸೊ ಆ ನರ್ವ್ ಕಂಪ್ರೆಸ್ ಆಯಿತು ಅಂತಂದಾಗ ಅದರಿಂದ ಪೇಯ್ನ್ ಬರುವಂಥದ್ದು, ತುಂಬ ಸಿವಿಯರ್ ಎಕ್ಸ್ಕ್ರೂಷಿಯೇಟಿಂಗ್ ಪೇಯ್ನ್ ಅಂತ ಹೇಳ್ತೀವಿ. ಬಿಹೈಂಡ್ ಥೈ ಮಸಲ್, ಥೈ ರೀಜನಲ್ಲಿ ಹೆಚ್ಚಾಗಿ ಒಂದು ಕಡೆ ಕಾಣಿಸ್ಕೊಂಡು ನಂತರ ಎರಡು ಕಡೆ ಕಾಣಿಸ್ಕೊಳ್ಳುವಂಥ ಈ ಥರದ್ದೆಲ್ಲ ಒಂದು ಚಾನ್ಸಸ್ ಇರುತ್ತೆ. ಇಂಥ ಪೇಷಂಟ್ಸಲ್ಲಿ SLRT test ಅನ್ನೋದು ಪಾಸಿಟಿವ್ ಇರುತ್ತೆ, ಸ್ಟ್ರೈಟ್ ಲೆಗ್ ರೈಸಿಂಗ್ ಟೆಸ್ಟ್ ಅಂತ. ಸೊ ಇದೆಲ್ಲ ಸಪೋಸ್ ಒಂದು ಸ್ಕ್ಯಾನಿಂಗ್ ಅಥವಾ CT scan ಅಥವಾ MRI ಸ್ಕ್ಯಾನಲ್ಲೂ ಗೊತ್ತಾಗುತ್ತೆ. But of course clinical examination ಮೂಲಕನೂ ಐಡೆಂಟಿಫೈ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಡಾಕ್ಟರ್, ಇದರಲ್ಲಿ ಟೈಪ್ಸ್ ಏನಾದರೂ ಬರುತ್ತಾ?
ಅದೇ ಹೇಳಿದಾಗೆ ಬ್ಯಾಕ್ ಅಥವಾ ಬ್ಯಾಕ್ ರೀಜನಲ್ಲಿ ಅಪ್ಪರ್, ಮಿಡಲ್ ಆ್ಯಂಡ್ ಲೋವರ್ ಅಂತ ಜನರಲಾಗಿ ಹೇಳ್ತೀವಿ. ಸೊ ಬ್ಯಾಕ್ ಪೇಯ್ನ್ ಅಥವಾ ಡಿಸ್ಕಿಗೆ ಸಂಬಂಧಪಟ್ಟಾಗೆ ಆಯಾ ರೀಜನ್ನಿಗೆ ಸಂಬಂಧಪಟ್ಟಾಗೆ ಹೇಳಿದಾಗೆ ಅಪ್ಪರ್ ಅಥವಾ ಅಪ್ಪರ್ ಬ್ಯಾಕ್ ಅಥವಾ it is nothing but neck pain ಅಂತ ಹೇಳ್ತೀವಿ. ಸೊ ಅಂಥ ಜಾಗದಲ್ಲಿರುವಂಥ ಒಂದು ಡಿಸ್ಕ್ ನಾವು ಸರ್ವೈಕಲ್ ಡಿಸ್ಕ್ ಅಂತ ಹೇಳ್ತೀವಿ. ಸೊ C1 to C7 ಇರ್ತಕ್ಕಂಥದ್ದು ಇರುತ್ತೆ. ಸೊ ಎಸ್ಪೆಷಲಿ C4 C5 C5 C6 ಮತ್ತು C6 C7 ಈ ಮೂರು ಜಾಗದಲ್ಲಿ ಇರುವಂಥ ಒಂದು ಡಿಸ್ಕ್ ಏನಿದೆಯಲ್ಲ, ಸೊ ಅದು ಹೆಚ್ಚಾಗಿ ಬೇಗ ಬಲ್ಜ್ ಆಗುವಂಥದ್ದು, ಸವಿಯುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೇ ರೀತಿಯಾಗಿ ಲಂಬಾರ್ ರೀಜನಲ್ಲಿ ಸೊ L1 to L5 ನಂತರ ಸೇಕ್ರಮ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ L2 L3 L3 L4 L4 L5 ಮತ್ತು L5 S1 ಈ 3-4 ಜಾಗದಲ್ಲಿರುವಂಥ ಡಿಸ್ಕ್ ಏನಿದೆಯಲ್ಲ, ಇದೆಲ್ಲ ಲಾರ್ಜೆಸ್ಟ್ ಡಿಸ್ಕ್ ಅಂತ ಹೇಳ್ತೀವಿ. ಸೊ ಮೇಜರ್ ಬಾಡಿ ವೇಟ್ಗೆ ಇಂಥ ಒಂದು ಡಿಸ್ಕ್ ಮೇಲೆ ಒತ್ತಡ ಕೊಡೋದ್ರಿಂದ ಮ್ಯಾಕ್ಸಿಮಮ್ ಪೇಷಂಟ್ಸಲ್ಲಿ ಇಂಥ ಒಂದು ಜಾಗದಲ್ಲೇ ತೊಂದರೆ ಆಗೋದು. ಅದರಲ್ಲೂ ಕೂಡ L3 L4 L4 L5 ಮತ್ತು L5 S1 ಈ ಮೂರು ಜಾಗದಲ್ಲಿ ಹೆಚ್ಚಿನ ಜನರಲ್ಲಿ ಒಂದು ಡಿಸ್ಕ್ ಬಲ್ಜ್ ಆಗುವಂಥದ್ದೆಲ್ಲ ಇರುತ್ತೆ. ಸೊ ಹಾಗಾಗಿ ಫಾರ್ ಕ್ಲಿನಿಕಲ್ ಡಯಾಗ್ನೋಸಿಸ್ ಅಥವಾ ಫಾರ್ ಡಯಾಗ್ನೋಸಿಸ್ ಕೇಳಿದಾಗ ಲಂಬಾರ್ ಸ್ಪಾಂಡಲೋಸಿಸ್ ಅಥವಾ ಲಂಬಾರ್ ಡಿಸ್ಕ್ ಬಲ್ಜ್ ಆಗೋದು, ಡಿಸ್ಕ್ ಹರ್ನಿಯೇಷನ್ ಆಗಿದೆಯಾ ಅಥವಾ ಡಿಸ್ಕ್ ರಪ್ಚರ್ ಆಗಿದೆ, ಇದೆಲ್ಲ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಹೆಚ್ಚಿರುತ್ತೆ. More commonly upper and lower back pain ಅಥವಾ ಹೆಚ್ಚಾಗಿ ನೋಡ್ತಕ್ಕಂಥದ್ದು ಇರುತ್ತೆ. ಥೊರಾಸಿಕ್ ವರ್ಟಿಬ್ರೆನಲ್ಲಿ ಅಂಥ ಒಂದು ಪ್ರಾಬ್ಲಮ್ ಏನು ಕಾಣಿಸ್ಕೊಳ್ಳೋದಿಲ್ಲ ಅಂಟಿಲ್ ಅನ್ಲೆಸ್ ಏನಾದರೂ ಇಂಜುರಿ, ಕೆಲವೊಬ್ಬರಲ್ಲಿ ಅಫ್ಕೋರ್ಸ್ ಇಂಜುರಿ ಟ್ರಿಗರ್ಡ್ ಫ್ಯಾಕ್ಟರ್ಸಿಂದನೂ ಕೂಡ ಈ ಥರ ಒಂದು ಡಿಸ್ಕ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗ್ತಕ್ಕಂಥದ್ದು ಇರುತ್ತೆ. ಎಲ್ಲೊಂದು ಕಡೆ ಹೇರ್ಲೈನ್ ಫ್ರ್ಯಾಕ್ಚರ್ ಆಗುವಂಥದ್ದು ಅಥವಾ ಮಸಲ್ ಪುಲ್ ಆಗೋದು, ಸ್ಪ್ರೈನ್ ಆಗೋದು, ಈ ಥರದ್ದೆಲ್ಲ ಒಂದು ಫ್ಯಾಕ್ಟರ್ಸಿಂದನೂ ಕೂಡ ಸರ್ಟನ್ ಎಕ್ಸ್ಟೆಂಟ್ ಕಾಣಿಸ್ಕೊಳ್ಳುವಂಥದ್ದು ಇರುತ್ತೆ. ಬಟ್ ತುಂಬ ರೇರೆಸ್ಟ್ ಕೇಸ್ ಅಂತ ಹೇಳ್ಬೋದು. ಮ್ಯಾಕ್ಸಿಮಮ್ ಪೇಷಂಟ್ಸಲ್ಲಿ ಡಿಸ್ಕ್ ಡಿಜನ್ರೇಷನ್ ಆಗುವಂಥದ್ದು ಅಥವಾ ಈ ಥರ ಒಂದು ಡಿಸ್ಕ್ ಬಲ್ಜ್ ಆಗುವಂಥದ್ದು ಕಾಮನ್ ಆಗಿರುತ್ತೆ. ಇನ್ನು ಕೆಲವೊಬ್ಬರಲ್ಲಿ ಇನ್ಫ್ಲಮೇಟ್ರಿ ಕಾಸಸ್ಸಿಂದನೂ ಕೂಡ ಈ ಒಂದು ಡಿಸ್ಕ್ ಪ್ರಾಬ್ಲಮ್ ನೋಡ್ತಕ್ಕಂಥದ್ದು ಇರುತ್ತೆ. ಅಂದರೆ ಎಸ್ಪೆಷಲಿ ಯಾವುದೇ ಥರ ಒಂದು ಇನ್ಫ್ಲಮೇಟ್ರಿ ಜಾಯಿಂಟ್ ಡಿಸೀಸ್ ಬಂತು ಅಂದರೆ, ರುಮೆಟೆಡ್ ಆರ್ಥರೈಟಿಸ್ ಸಮಸ್ಯೆ ಏನಾದ್ರು ಇತ್ತು ಅಂತಂದರೆ ಅದರಿಂದನೂ ಕೂಡ ಇಂಟರ್ನ್ ಏನಾಗುತ್ತೆ, ಈ ಥರ ಒಂದು ಜಾಯಿಂಟ್ಸ್ ಬ್ಯಾಕ್ ಪೇನ್ ಬರುವಂಥ ಒಂದು ಚಾನ್ಸ್ ಇರುತ್ತೆ. ಇಂಥ ಪೇಷಂಟ್ಸಲ್ಲಿ CRP positive ಇರುತ್ತೆ, ಸಿ ರಿಯಾಕ್ಟಿವ್ ಪ್ರೋಟೀನ್ ಅಂತ. ಸೊ ಒಂದು ಇನ್ಫ್ಲಮೇಷನಿಂದ ಈ ಒಂದು ಸಮಸ್ಯೆ ಕಾಣಿಸ್ಕೊಳ್ಳುವಂಥದ್ದು. ಇದ್ರ ಜೊತೆಗೆ ಹೇಗೇನು ಹೇಳಿದಾಗೆ RA factor ಅನ್ನೋದು ಪಾಸಿಟಿವ್ ಇರುತ್ತೆ. ಸೊ ತುಂಬ ಜನರಲ್ಲಿ ಫಸ್ಟ್ ಫಿಂಗರ್ ಜಾಯಿಂಟ್ಸ್, ರಿಸ್ಟ್ ಇಂಥ ಕಡೆಯಲ್ಲಿ ಪೇಯ್ನ್ ಕಾಣಿಸ್ಕೊಂಡಿದ್ದು ನಂತರ ಅದು ಎಲ್ಲ ಕಡೆ ನೆಕ್, ಬ್ಯಾಕ್ ಇಂಥ ಕಡೆ ಎಲ್ಲ ಸ್ಪ್ರೆಡ್ ಆಗ್ತಾ ಹೋಗುವಂಥದ್ದು ಇರುತ್ತೆ. ಸೊ ಅಂದರೆ ಇನ್ಫ್ಲಮೇಟರಿ ಕಾಸಿಂದ ಕೂಡ ಈ ಥರ ಒಂದು ಪ್ರಾಬ್ಲಮ್ ಬರುವಂಥ ಒಂದು ಚಾನ್ಸ್ ಇರುತ್ತೆ ಅಂತ ಹೇಳಿ.
ಓಕೆ ಡಾಕ್ಟರ್, ಇನ್ನು ಈ ಒಂದು ಡಿಸ್ಕ್ ಪ್ರಾಬ್ಲಮ್ಗೆ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಅದೇ ಮುಖ್ಯವಾಗಿ ಈ ಡಿಸ್ಕ್ ಪ್ರಾಬ್ಲಮ್ ಅನ್ನೋದು ಏನಿದೆಯಲ್ಲ, ಸೊ ಇದೊಂದು ಸ್ಲೋ ಪ್ರೋಗ್ರೆಸಿವ್ ಡಿಸೀಸ್ ಅಂತ ಹೇಳ್ತೀವಿ. ಸೊ ಕಂಟಿನ್ಯೂಸ್ ಆಗಿ ಇದು all of a sudden severe ಆಗೋದಿಲ್ಲ. ಸೊ ಆನ್ ಆ್ಯಂಡ್ ಆಫ್ ಬರುತ್ತೆ. ಎಲ್ಲೋ ಒಂದು ಕಡೆ ಫಸ್ಟು ಲೈಟಾಗಿ ಕಾಣಿಸ್ಕೊಂಡಿದ್ದು ನಂತರ ಅಂದರೆ ಆನ್ ಆ್ಯಂಡ್ ಆಫ್ ಅದು ಪರ್ಸಿಸ್ಟ್ ಆಗ್ತಾ ಹೋಗುವಂಥದ್ದೆಲ್ಲ ಇರುತ್ತೆ. ಸೊ ಯಾವಾಗ ಅವರು ನೆಗ್ಲೆಕ್ಟ್ ಮಾಡಿದ್ರು, ಸರಿಯಾಗಿ ಒಂದು ಐಡೆಂಟಿಫೈ ಮಾಡೋದಿಲ್ಲ, ಸೊ ನಿಧಾನಕ್ಕೆ ಅದು ಸವಿತಾ ಹೋಗುವಂಥದ್ದು. ಒಂದು ಸತಿ ಆ ಒಂದು ಡಿಜನರೇಟಿವ್ ಚೇಂಜ್ ಶುರುವಾಯಿತು ಅಂತಂದರೆ ಅದು ಪ್ರೋಗ್ರೆಸ್ ಆಗ್ತಾನೆ ಹೋಗುವಂಥದ್ದು ಇರುತ್ತೆ. ಸೊ ಹಾಗಾಗಿ ಒಂದು 2-3 ಮಂತ್ಸ್ ಅಥವಾ ಒಂದು 8 ವೀಕ್ಸ್ ಟು 12 ವೀಕ್ಸ್ ಆದರೂ ಅದು ಕಡಿಮೆ ಆಗ್ತಿಲ್ಲ, ಪ್ರೋಗ್ರೆಸ್ ಆಗ್ತಾಯಿದೆ, ಅಥವಾ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅದು ಪೇಯ್ನ್ ರೇಡಿಯೇಟ್ ಆಗ್ತಾ ಇದೆ ಅಂತಂದಾಗ ಅದನ್ನು ಎಚ್ಚೆತ್ಕೊಂಡು ಒಂದು ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಹೋಮಿಯೋಪತಿ ಟ್ರೀಟ್ಮೆಂಟ್ ಕೊಡುವಾಗ ಒಂದು ಕ್ಲಿನಿಕಲ್ ಡಯಾಗ್ನೋಸಿಸ್ ಅನ್ನೋದಕ್ಕೆ ಭಾಳಷ್ಟು ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. ಅವರಲ್ಲಿ ಕ್ಲಿನಿಕಲ್ ಕಂಡೀಷನ್ ಯಾವ ಥರ ಇದೆ, ರೋಗದ ಲಕ್ಷಣಗಳು ಯಾವ ಥರ ಇದೆ, ಯಾವೆಲ್ಲ ಒಂದು ಸಮಸ್ಯೆಗಳು ಕಂಡು ಬಂದಿದೆ, ಯಾವ ಜಾಗದ ಒಂದು ಡಿಸ್ಕ್ ಸೌದಿದೆ ಅಥವಾ ಬಲ್ಜ್ ಆಗಿದೆ, ಯಾವ ಒಂದು ಹಂತದಲ್ಲಿದೆ. ಸೊ ಡಯಾಗ್ನೋಸಿಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಡಯಾಗ್ನೋಸಿಸ್ ಮಾಡುವಾಗ ಹಲವಾರು ಥರದ ಒಂದು ಕ್ರೈಟೀರಿಯಾಸ್ ನೋಡಬೇಕಾಗತ್ತೆ. ಮುಂಚೆ ಏನಾದ್ರು ಇದೇ ಥರ ಸಿಮಿಲರ್ ಇಲ್ನೆಸ್ ಬಂದಿತ್ತಾ, ಅಥವಾ ಮೇಜರ್ ಹೆಲ್ತ್ ಇಶ್ಯೂಸ್ ಏನಾದ್ರು ಇದೆಯಾ, ಫ್ಯಾಮಿಲಿಲಿ ಏನಾದ್ರು ಈ ಥರ ಒಂದು ತೊಂದರೆ ಆಗಿದೆಯಾ. ಸೊ ಈ ಥರದ್ದೆಲ್ಲ ಒಂದು ನೋಡೋದ್ರ ಜೊತೆಗೆ ಕ್ಲಿನಿಕಲಿ ಅವ್ರಿಗೆ ಸಿಮ್ಟಮ್ಸ್ ಯಾವ ಥರ ಕಾಣಿಸ್ಕೊಳ್ತಾ ಇದೆ, ಜೊತೆಗೆ ಕನ್ಕ್ಲೂಸಿವ್ ಎವಿಡೆನ್ಸ್ ಅಂತ ಅಂದಾಗ ಎಕ್ಸ್ರೇ ಆಗಿರ್ಬೋದು, CT scan ಅಥವಾ MRI scan ಮಾಡಿದಾಗ ಕ್ಲಿಯರಾಗಿ ಅಲ್ಲಿ ಯಾವ ಜಾಗದ ಒಂದು ಡಿಸ್ಕ್ ವೀಕ್ ಆಗಿದೆ ಅಥವಾ ಯಾವ ಒಂದು ಹಂತದಲ್ಲಿದೆ, ಇದು ಮೆಡಿಸಿನ್ಸ್ ಮೂಲಕ ಸರಿಪಡಿಸ್ಬೋದಾ ಅಥವಾ ಸರ್ಜರಿ ಅವಶ್ಯಕತೆ ಇರುತ್ತಾ, ಎಲ್ಲದೂ ಕೂಡ ಅಸೆಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅಥವಾ ಇನ್ಫ್ಯಾಕ್ಟ್ ಎಷ್ಟು ಕಾಲ ಅವ್ರಿಗೆ ಟ್ರೀಟ್ಮೆಂಟ್ನ ಅವಶ್ಯಕತೆ ಇರುತ್ತೆ, ಯಾವೆಲ್ಲ ಒಂದು ಚೇಂಜಸ್ ಅವ್ರು ಮಾಡ್ಕೋಬೇಕಾಗುತ್ತೆ, ಎಲ್ಲದೂ ಕೂಡ ರೆಕಮೆಂಡ್ ಮಾಡೋಕ್ಕೆ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ಹಾಗಾಗಿ ಮೆಡಿಕೇಷನ್ಸ್ ಅಂತ ಬಂದಾಗ ಸೊ ಡೆಫಿನೆಟ್ಲಿ ಒಂದು ಸಿಂಪ್ಟಮ್ ಬೇಸ್ಡ್ ಟ್ರೀಟ್ಮೆಂಟ್, ಅಂದರೆ ರೋಗದ ಲಕ್ಷಣಗಳು ಏನಿದೆ ಅದು ಕಂಟ್ರೋಲ್ ಆಗೋ ಥರ ಒಂದು ಸ್ಪೆಸಿಫಿಕ್ ಮೆಡಿಸಿನ್ಸ್ ಕೊಡೋದ್ರ ಜೊತೆಗೆ ಈ ಥರ ಒಂದು ಸಮಸ್ಯೆ ಅಂದರೆ ಸವಿಯುವಂಥ ಒಂದು ಪ್ರೋಸೆಸ್ ಆಗಿರ್ಬೋದು ಅಥವಾ ಡಿಸ್ಕ್ ಬಲ್ಜ್ ಆಗಿರುವಂಥದ್ದು ಅದನ್ನು ಸರಿಯಾಗೋ ಥರ ಒಂದು ಕಾನ್ಸ್ಟಿಟ್ಯೂಷನಲ್ ಟ್ರೀಟ್ಮೆಂಟ್ ಅಂತ ಹೇಳಿ ರೆಕಮೆಂಡ್ ಮಾಡ್ತಕ್ಕಂಥದ್ದು ಇರುತ್ತೆ. ಮೆಡಿಕೇಷನ್ಸ್ನ ಜೊತೆಗೆ ಅವರಲ್ಲಿರುವಂಥ ರಿಸ್ಕ್ ಫ್ಯಾಕ್ಟರ್ಸ್ ಏನಾದ್ರು ಇತ್ತು, ಲೈಕ್ ಒಬೆಸಿಟಿ ಏನಾದ್ರು ಇತ್ತು ಅಂತಂದರೆ ವೆಯ್ಟ್ ಕಡಿಮೆ ಮಾಡ್ಕೊಳ್ಳುವಂಥ ಒಂದು ಡಯಟ್ ಆಗಿರ್ಬೋದು, ಅಥವಾ ಮೆಟಬಾಲಿಸಮ್ ಬೂಸ್ಟ್ ಮಾಡೋ ಥರ ಒಂದು ಮೆಡಿಕೇಷನ್ಸ್ನ ರೆಕಮೆಂಡ್ ಮಾಡುವಂಥದ್ದಾಗಿರ್ಬೋದು, back bone back muscle strengthening ಎಕ್ಸಸೈಸ್ಗೆ dietary charts ಇರ್ಬೋದು ಅಥವಾ ಎಕ್ಸಸೈಸ್ ಚಾರ್ಟ್ಸ್ನ ಪ್ರೊವೈಡ್ ಮಾಡ್ತಕ್ಕಂಥದ್ದೇ ಆಗಿರ್ಬೋದು, ಅಥವಾ ಅಂಡರ್ಲೈಯಿಂಗ್ ಡಿಸೀಸ್ ಕಂಡೀಷನ್ಸ್ ಏನಾದ್ರು ಇತ್ತು ಅಂದರೆ ಅದನ್ನ ಕ್ಯೂರ್ ಮಾಡೋ ಥರ ಒಂದು ಟ್ರೀಟ್ಮೆಂಟ್ನ ಕೊಡುವಂಥದ್ದು ಇರುತ್ತೆ. ಸೊ ಕಂಪ್ಲೀಟಾಗಿ ಹಾಲಿಸ್ಟಿಕ್ ಅಪ್ರೋಚ್ ಅಥವಾ ಇಂಡಿವಿಜುವಲೈಸೇಷನ್ ಅಂತ ಹೇಳ್ತೀವಿ. ಸೊ ಪ್ರತಿಯೊಂದು ಪೇಷಂಟ್ಸಲ್ಲೂ ಒಂದೊಂದು ನಿರ್ದಿಷ್ಟವಾದಂಥ ಕಾರಣದಿಂದ ಈ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ಸೊ ಅದನ್ನೆಲ್ಲ ಐಡೆಂಟಿಫೈ ಮಾಡಿ ಒಂದು ಟ್ರೀಟ್ಮೆಂಟ್ನ ಕೊಡೋದ್ರಿಂದ ಏನಾಗುತ್ತೆ, ನಿಧಾನಕ್ಕೆ ಸಮಸ್ಯೆ ಕಡಿಮೆನೂ ಆಗುತ್ತೆ, ಕ್ಯೂರ್ ಕೂಡ ಆಗುತ್ತೆ. ಒಂದು ಪರ್ಮನೆಂಟ್ ಕ್ಯೂರ್ ಆಗೋ ಥರ ಒಂದು ಮೆಡಿಕೇಷನ್ಸ್ನ ರೆಕಮೆಂಡ್ ಮಾಡ್ತಕ್ಕಂಥದ್ದು ಇರುತ್ತೆ. ಎಷ್ಟು ಅರ್ಲಿಯಾಗಿ ಬಂದು ಟ್ರೀಟ್ಮೆಂಟ್ ತಗೋತಾರೆ ಅಷ್ಟು ಬೇಗ ಸಮಸ್ಯೆ ಸರಿಪಡಿಸೋದಕ್ಕೆ ಕೂಡ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬೋದು.
ಎಸ್ ಡಾಕ್ಟರ್, ಇನ್ನೂ ಸಾಕಷ್ಟು ವಿಚಾರಗಳಿದೆ, ಮಾತಾಡೋಣ. ಎಸ್ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ನಿಮಗೂ ಕೂಡ ಡಿಸ್ಕ್ ಪ್ರಾಬ್ಲಮ್ ಇದೆ, ಬೆನ್ನುಹುರಿ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಂತಂದರೆ ನೀವು ನೇರವಾಗಿ ಅಂದರೆ ಲೈವ್ನಲ್ಲಿ ಕರೆ ಮಾಡಿ ಡಾಕ್ಟರ್ ಬಳಿ ಮಾತನಾಡಬಹುದು. ಹಾಗೆ ಇನ್ನಿತರೆ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಕರೆ ಮಾಡಿ ಮಾತನಾಡಬಹುದು. ಎಸ್ ಡಾಕ್ಟರ್, ಇನ್ನು ಈ ಒಂದು ಬೆನ್ನುಹುರಿ ಸಮಸ್ಯೆ ಡಿಸ್ಕ್ ಪ್ರಾಬ್ಲಮ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆಯಲ್ಲ, ಯಾಕೆ ಅಂತ?
ಮಕ್ಕಳಲ್ಲಿ ಬರೋದಕ್ಕೆ ಒಂದು ಸ್ಪೆಸಿಫಿಕ್ ಕಾಸ್ ಅಂತ ನಾವು ನೋಡ್ಬೋದು. ಅಂದರೆ ತುಂಬ ಕಡಿಮೆ ಜನದಲ್ಲಿ ಬರುವಂಥದ್ದು ಇರುತ್ತೆ. ಅದರಲ್ಲಿ ಬಂತು ಅಂದರೆ ಅದಕ್ಕೆ ಮುಖ್ಯವಾಗಿ ಏನಾದರೂ ತುಂಬ ಜೆನೆಟಿಕಲಿ ತುಂಬ ಬೋನ್ ವೀಕ್ ಆಗಿದ್ದರೆ, ಸೊ ಯಾಕೆಂದರೆ ಗ್ರೋಯಿಂಗ್ ಏಜಲ್ಲಿ ಸೊ ಆ ಟೈಮಲ್ಲಿ ಬೋನ್ ಅವಾಗ ತಾನೇ ಗ್ರೋ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅಂಥ ಏಜಲ್ಲಿ ಬರುವಂಥ ಚಾನ್ಸ್ ತುಂಬ ಕಡಿಮೆ. ಅಥವಾ ಕೆಲವೊಬ್ಬರಲ್ಲಿ ಇನ್ಫ್ಲಮೇಟರಿ ಕಾಸಿಂದ ಕೂಡ ಬರ್ಬೋದು. ರುಮೆಟೆಡ್ ಆರ್ಥರೈಟಿಸ್ ಸಮಸ್ಯೆ ಏನಾದ್ರು ಇತ್ತು ಅಂತಂದರೆ ಅದು ಒಂದು ಕಾರಣ ಆಗ್ಬೋದು. ಅಥವಾ ಫಿಸಿಕಲ್ ಸ್ಟ್ರೆಸ್ಸಿಂದ, ಅಂದರೆ ಹೆಚ್ಚು ವೆಯ್ಟ್ ಲಿಫ್ಟ್ ಮಾಡುವಂಥದ್ದು ಅಥವಾ ಭಾರವಾದಂಥ ಒಂದು ಎಕ್ಸರ್ಷನಿಂದ ಆಗ್ತಕ್ಕಂಥದ್ದು, ಈ ಥರದೆಲ್ಲ ಒಂದು ಫ್ಯಾಕ್ಟರ್ಸಿಂದ ಆಗುತ್ತೆ. ಸೊ ಮಕ್ಕಳಲ್ಲಿ ಯೂಶ್ವಲಾಗಿ ರುಮೆಟೆಡ್ ಆರ್ಥರೈಟಿಸಿಂದ ಬರುವಂಥ ಚಾನ್ಸ್ ಇರುತ್ತೆ. ಅದನ್ನು ನಾವು ಜುವಿನೈಲ್ ಇಡಿಯೋಪತಿಕ್ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಸೊ ಕೆಲವೊಂದು ಸರ್ಟನ್ ಎಕ್ಸ್ಟೆಂಟ್ ಮಕ್ಕಳಲ್ಲಿ ಆ ಒಂದು ಕಾರಣದಿಂದ ನೋಡ್ತಕ್ಕಂಥದ್ದು ಇರುತ್ತೆ. ಅದರ್ವೈಸ್ ಮ್ಯಾಕ್ಸಿಮಮ್ ಪೇಷಂಟ್ಸಲ್ಲಿ ಹೇಳಿದಾಗೆ ಸ್ವಲ್ಪ ಅಡಲ್ಟ್ಹುಡ್ಡಲ್ಲಿ, ಅಂದರೆ ಹೇಳಿದಾಗೆ ಮಿಡ್ಲ್ ಏಜಲ್ಲಿ ಹೆಚ್ಚಾಗಿ ಈ ಥರ ಒಂದು ಸಮಸ್ಯೆನ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಎಲ್ಲೊಂದು ಕಡೆ ಆಕ್ಯುಪೇಷನಲ್ ಫ್ಯಾಕ್ಟರ್ಸ್ ಅನ್ನೋದು ಒಂದು ಮೇಯ್ನ್ ಕಾಸ್ ಅಂತಲೇ ಹೇಳ್ಬೋದು. ಸೊ ಏನಾಗುತ್ತೆ, ಇತ್ತೀಚೆಗೆ ಒಂದು ಆಕ್ಯುಪೇಷನಲ್ಲಿ ಹೆಚ್ಚಿನ ಒಂದು ಹೆವಿ ವೆಯ್ಟ್ ಲಿಫ್ಟ್ ಮಾಡೋದು, ಕಂಟಿನ್ಯೂಸ್ ಆಗಿ ವರ್ಕ್ ಮಾಡೋದು, ಲಾಂಗ್ ಸ್ಟ್ಯಾಂಡಿಂಗ್ 8 to 10 hours ನಿಂತ್ಕೊಂಡು ವರ್ಕ್ ಮಾಡುವಂಥದ್ದು, ಸೊ ಈ ಥರದ್ದೆಲ್ಲ ಒಂದು ಸ್ಟ್ರೆನಸ್ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಸೊ ಒಂದು ರಿಸ್ಕ್ ಅನ್ನೋದು ಜಾಸ್ತಿ ಆಗುತ್ತೆ. ಜೊತೆಗೆ ಸೆಡೆಂಟ್ರಿ ಹ್ಯಾಬಿಟ್ಸ್ ಅಂತ ಹೇಳ್ತೀವಿ, ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಇರುವಂಥದ್ದು ಅಥವಾ ಹೈ ಕ್ಯಾಲೋರಿ ಫುಡ್ ಇಂಟೇಕ್ ಮಾಡುವಂಥದ್ದು, ಒಬೆಸಿಟಿ ಅನ್ನೋದು ಕೂಡ ಒಂದು ಕಾಮನ್ ಆಗ್ತಾಯಿದೆ. ಸೊ ಇದೆಲ್ಲ ಒಂದು ಕಲೆಕ್ಟಿವ್ ಫ್ಯಾಕ್ಟರ್ಸಿಂದ ಸೊ ಏನಾಗುತ್ತೆ, ಡಿಸ್ಕ್ ಮೇಲೆ ಹೆಚ್ಚು ಒತ್ತಡ ಬೀಳುವಂಥದ್ದು ಇರುತ್ತೆ. ಜೊತೆಗೆ ಪಾಸ್ಚರಲ್ ಅಬ್ನಾರ್ಮಾಲಿಟಿ ಅಂತ ಹೇಳ್ತೀವಿ. ಸೊ ಅಬ್ನಾರ್ಮಲ್ ಪಾಸ್ಚರಲ್ಲಿ ಕುತ್ಕೊಂಡು ವರ್ಕ್ ಮಾಡುವಂಥದ್ದು, ಬ್ಯಾಕ್ ಸಪೋರ್ಟ್ ಇಲ್ಲದೆ ಕುತ್ಕೊಳ್ಳುವಂಥದ್ದು, ಸೊ ಈ ಥರದ್ದೆಲ್ಲದೂ ಕೂಡ ಡೆಫಿನೆಟ್ಲಿ ಸರ್ಟನ್ ಎಕ್ಸ್ಟೆಂಟ್ ಇಂಪ್ಯಾಕ್ಟ್ ಮಾಡೇ ಮಾಡುತ್ತೆ ಲಾಂಗ್ ಟರ್ಮಲ್ಲಿ ಅಂತ ಹೇಳ್ಬೋದು. ಸೊ ಅದು ಹೊರತಾಗಿ ಕೂಡ ಬೇರೆ ಬೇರೆ ಫ್ಯಾಕ್ಟರ್ಸಿಂದ ಹೇಳಿದಾಗೆ ಜೆನೆಟಿಕ್ ಫ್ಯಾಕ್ಟರ್ಸ್ ಕೂಡ ಕಾರಣ ಆಗ್ಬೋದು, ಅಥವಾ ಹೇಳಿದಾಗೆ ಒಂದು ಎರಡು ವರ್ಟಿಬ್ರಲ್ ಬೋನ್ ಫ್ಯೂಸ್ ಆಗಿ ಸ್ಪೈನಲ್ ಕಾರ್ಡ್ನ ಕಂಪ್ರೆಸ್ ಮಾಡೋದ್ರಿಂದನೂ ಕೂಡ ತೊಂದರೆ ಆಗ್ತಕ್ಕಂಥದ್ದಿಲ್ಲ. ಭಾಳಷ್ಟು ಫ್ಯಾಕ್ಟರ್ಸ್ ಇರುತ್ತೆ. ಸೊ ಅದನ್ನೆಲ್ಲ ನಾವು ಸ್ಪಾಂಡಲೋಲಿಸ್ಥೆಸಿಸ್ ಅಂತ ಹೇಳ್ತೀವಿ, ಅಥವಾ ಬೇರೆ ಬೇರೆ ಥರದ ಡಿಸೀಸ್ ಕಂಡೀಷನ್, ಆ್ಯಂಕಲೋಸಿಂಗ್ ಸ್ಪಾಂಡಲೈಟಿಸ್ ಅಂತ ಹೇಳ್ತೀವಿ. ಸೊ ಬೇರೆ ಬೇರೆ ಡಿಸಾರ್ಡರ್ಸಲ್ಲೂ ಕೂಡ ಈ ಥರ ಸಮಸ್ಯೆಗಳು ಬರುತ್ತೆ. ಬಟ್ ಮೆಜಾರಿಟಿ ಆಫ್ the ಪೇಷಂಟ್ಸಲ್ಲಿ ಈ ಡಿಸ್ಕ್ ಪ್ರಾಬ್ಲಮ್ ಇಂದನೇ ಏನಾಗುತ್ತೆ, ಈ ಥರ ಒಂದು ಬ್ಯಾಕ್ ಪೇನ್ ಬರ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹಲೋ,
ಹಲೋ,
ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಗಣೇಶ್ ಅಂತ ಹೇಳಿ ಮೇಡಮ್.
ಸ್ವಲ್ಪ ಜೋರಾಗಿ ಮಾತಾಡಿ.
ಗಣೇಶ್ ಅಂತೇಳಿ.
ಓಕೆ, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಸೊರಬದಿಂದ.
ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಲೋ.
ಹಲೋ.
ಸರ್, ನಮ್ದು ಕಾಲು ಸರ್, ಮೊಣಕಾಲು ಕೆಳಗೆ ಕಾಲು ಓಡಾಡೋಕ್ಕೆ ಆಗಲ್ಲ ಸರ್.
ಓಕೆ,
ಕಾಲು ಓಡಾಡೋಕೆ ಒಂದು 100 ಅಡಿ ಓಡಾಡೋಕ್ಕಾಗಲ್ಲ. ಆಮೇಲೆ ಬಿಸಿಲಲ್ಲಿ ಅಂತೂ ನಿಲ್ಲಕ್ಕಾಗಲ್ಲ, ಬಿಸಿಲಲ್ಲಿ ನಿಂತು ಬಿಸಿಲಲ್ಲಿ ನಿಲ್ಲಕ್ಕಾಗಲ್ಲ ಸರ್ ನಮಗೆ.
ಯಾವಾಗಿಂದ ಸರ್?
ಸರ್, ಈಗ ಒಂದು ವರ್ಷದಿಂದ ರೀಸೆಂಟಾಗಿ ಇದಾಗಿತ್ತು, ಡೆಂಗು ಬಂದಿತ್ತು ಹೋದ ವರ್ಷ ಒಂದು ಮೇ ತಿಂಗಳಲ್ಲಿ, ಹೋದ ಮೇ ತಿಂಗಳಲ್ಲಿ.
ಓಕೆ,
ಡೆಂಗು ಬಂದಮೇಲೆ ಆ ಥರ ಆಗಿದೆ ಸರ್. ಸುಸ್ತು, ಕಾಲು ನೋವು, ಏನು ಮಾಡೋಕೆ ಹೋಗ್ತಿಲ್ಲ ಸರ್.
ನಿಮ್ಮ ವಯಸ್ಸೆಷ್ಟು?
42.
ಓಕೆ, ಬೆನ್ನು ನೋವು ಏನಾದ್ರು ಇದೆಯಾ?
ಇಲ್ಲ ಸರ್, ಬೆನ್ನು ಇಲ್ಲ, ಮೊಣಕಾಲು ಕೆಳಗೆ ಅಷ್ಟೇ, ಮೊಣಕಾಲು ಕೆಳಗೆ ಹರ್ತ, ಕಾಲು ಹರ್ತ.
ಓಕೆ.
ಸುಸ್ತು. ಆಮೇಲೆ ಊಟ ಮಾತ್ರ ಊಟ ಮಾಡ್ತಾರೆ ಸರ್. ಊಟ 3 ಗಂಟೆಗೆ ಒಂದ್ಸರಿ, 3 ತಾಸು ಊಟ ಮಾಡಿದ್ರೆ ತಡ್ಕೊಳಕ್ಕಾಗಲ್ಲ, ಊಟ ಆಗುತ್ತೆ.
ಜಾಯಿಂಟಲ್ಲಿ ಏನಾದರೂ ಪೇಯ್ನ್ ಇದೆಯಾ?
ಏನು ಇಲ್ಲ ಸರ್, ಮೊನ್ನೆ ಅಷ್ಟೇ ರೀಸೆಂಟಾಗಿ MRI scan ಮಾಡಿಸಿದ್ದೀನಿ.
ಓಕೆ, ಅಲ್ಲ ನಾನು ಕೇಳ್ತಿರೋದು ಕೀಲ್ಗಳಲ್ಲಿ ನಿಮಗೆ ಪೇಯ್ನ್ ಕಾಣಿಸ್ಕೊಳ್ತಾ ಇದೆಯಾ?
ಹಾಂ ಸರ್, ಈ ಮೊಣಕಾಲು ಸಂದು ನೋವು ಬರ್ತಾಯಿದೆ.
ಓಕೆ, ಅದೇ ಈಗ ಡೆಂಗ್ಯೂ ಫೀವರ್ ಬಂತು ನಂತರದಲ್ಲಿ ಈ ಥರ ಆಯಿತು ಅಂತ ಹೇಳ್ತಿದ್ದೀರಾ. ಸೊ ತುಂಬ ಜನರಲ್ಲಿ ಏನಾಗುತ್ತೆ, ಡೆಂಗ್ಯೂ ಬಂದ ನಂತರ ಸೊ ಓವರಾಲ್ ಆಗಿ ವೀಕ್ ಆಗ್ತಕ್ಕಂಥ ಚಾನ್ಸ್ ಇರುತ್ತೆ. ಪ್ಲೇಟ್ಲೆಟ್ ಕೌಂಟ್ ತುಂಬ ಡಿಪ್ಲೀಟ್ ಆದಾಗ ಸೊ ತುಂಬ ಜನರಲ್ಲಿ ಈ ಥರ ಪೋಸ್ಟ್ ವೈರಲ್ ಫೀವರ್ ಏನಾಗುತ್ತೆ, ಈ ಥರ ಒಂದು ಆರ್ಥ್ರೈಟಿಸ್ ಡೆವಲಪ್ ಆಗುವಂಥ ಒಂದು ಚಾನ್ಸ್ ಇರ್ಬೋದು.
ಹಾಂ.
ಅಥವಾ ಯೂಶ್ವಲಾಗಿ ಬೇರೆ ಬೇರೆ ರೀಸನ್, ಇನ್ಫ್ಯಾಕ್ಟ್ ಡೆಂಗ್ಯೂ ಫೀವರಲ್ಲಿ ಇದ್ದಾಗಲೂ ಕೂಡ ತುಂಬ ಜನರಲ್ಲಿ ಜಾಯಿಂಟ್ಸ್ ಪೇನ್ ಸಿವಿಯರ್ ಆಗಿ ನೋಡ್ತಕ್ಕಂಥದ್ದು ಇರುತ್ತೆ. ಅದು ಹೊರತಾಗಿ ಕೂಡ ಬೇರೆ ಬೇರೆ ಫ್ಯಾಕ್ಟರ್ಸಿಂದ ಬರುವಂಥದ್ದು ಇರುತ್ತೆ. ಸೊ ಹಾಗಾಗಿ ಈಗ ನಿಮಗೆ ಅದು ಸರಿ ಆದಮೇಲೆ ಕೂಡ ಪೇಯ್ನ್ ಬರ್ತಿದೆ ಅಂತಂದರೆ ಎಲ್ಲೊಂದು ಕಡೆ ಪೋಸ್ಟ್ ವೈರಲ್ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಸೊ ಇದನ್ನು ಒಂದು ಪ್ರಾಪರಾಗಿ ಡಯಾಗ್ನೋಸಿಸ್ ಮಾಡಿ ಒಂದು ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ. ಏಜ್ ಈಗ 42 ಅಂತ ಹೇಳ್ತಾ ಇದ್ದೀರಾ. ಸೊ ಡಿಸ್ಕ್ ಪ್ರಾಬ್ಲಮ್ಸ್ ಯಾವುದೇ ಥರ ಇಲ್ದಿದ್ರೂ ಕೂಡ ಈ ಥರ ತೊಂದರೆ ಆಗ್ತಿದೆ ಅಂದಾಗ ಒಂದು ಎಫೆಕ್ಟಿವ್ ಆದಂಥ ಒಂದು ಟ್ರೀಟ್ಮೆಂಟ್ನ ತೊಗೊಳ್ಬೇಕಾಗತ್ತೆ. ನೋಡಿ, ಇದುವರೆಗೂ ಒಂದು ಪ್ರಾಪರ್ ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಅಂತಂದರೆ ಹೋಮಿಯೋಪತಿ ಮೆಡಿಸಿನ್ಸ್ ರೈಟ್ ಚಾಯ್ಸ್ ಅಂತ ಹೇಳ್ಬೋದು. ಕಂಪ್ಲೀಟಾಗಿ ನಿಮ್ಮ ಡಿಸೀಸ್ ಪಿಕ್ಚರಿಂದ ರೋಗ ಲಕ್ಷಣಗಳು ಎಲ್ಲದನ್ನು ಸ್ಟಡಿ ಮಾಡಿ ಅದಕ್ಕೆ ಸೂಕ್ತವಾದಂಥ ಒಂದು ಸಮಸ್ಯೆ ಸರಿಪಡಿಸೋ ಥರ ಒಂದು ಟ್ರೀಟ್ಮೆಂಟ್ನ ಕೊಡ್ತಕ್ಕಂಥದ್ದು ಇರುತ್ತೆ. ಒಂದು ಕಂಪ್ಲೀಟಾಗಿ ಕ್ಯೂರ್ ಆಗೋ ಥರ ಒಂದು ಎಫೆಕ್ಟಿವ್ ಮೆಡಿಸಿನ್ಸ್ನ ಪ್ರೊವೈಡ್ ಮಾಡ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ಬೋದು.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಇನ್ನು ಡಾಕ್ಟರ್, ಈ ಒಂದು ಡಿಸ್ಕ್ ಪ್ರಾಬ್ಲಮ್ ಅನ್ನೋದು ಕಂಪೇರ್ ಟು ಮೆನ್ ಅಂಡ್ ವುಮೆನಲ್ಲಿ ಯಾರಿಗೆ ಹೆಚ್ಚಾಗಿ ಕಂಡು ಬರುತ್ತೆ, ಹಾಗೆ ಯಾವ ಏಜ್ ಫ್ಯಾಕ್ಟರ್ನಿಂದ ಇದು ಹೆಚ್ಚಾಗಿ ಸ್ಟಾರ್ಟ್ ಆಗುತ್ತೆ ಅಂತ?
ಅದೇ ಮಿಡ್ಲ್ ಏಜಲ್ಲಿ ಸ್ವಲ್ಪ ಜಾಸ್ತಿ ಇದರ ಇನ್ಸಿಡೆನ್ಸ್ ನೋಡ್ತಾ ಇದ್ದೀವಿ. ಎಲ್ಲೊಂದು ಕಡೆ 20 to 40 years age ಗ್ರೂಪಲ್ಲಿ ಜಾಸ್ತಿ ಆಗ್ತಾಯಿದೆ. ಎಲ್ಲೊಂದು ಕಡೆ ಒಬೆಸಿಟಿ ಅನ್ನೋದು ಹೇಗೆ ಒಂದು ಕಾಮನ್ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳಿದೆ, ಅದೇ ರೀತಿ ಅಂಡರ್ ವೆಯ್ಟ್ ಇದ್ದಾರೆ, ತುಂಬ ಲೀನ್ ತಿನ್ನಿದ್ದಾರೆ ಅಂತಂದರೆ ಅದು ಒಂದು ಕಾರಣ ಆಗ್ತಕ್ಕಂಥದ್ದಿರುತ್ತೆ. ಸೊ ಜೊತೆಗೆ ಹೇಳ್ದಾಗೆ ವುಮೆನಲ್ಲಿ ಸ್ವಲ್ಪ ಹೈ ರಿಸ್ಕನ್ನ ನೋಡ್ತಕ್ಕಂಥದ್ದಿರುತ್ತೆ ಕಂಪೇರ್ ಟು ಮೆನ್ ಅಂತ ಹೇಳ್ಬೋದು. ಎಲ್ಲೊಂದು ಕಡೆ ಬೇರೆ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್, ಒಬೆಸಿಟಿ ಅನ್ನೋದು ಕಾಮನ್ ಇರ್ಬೋದು, ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನೋದು ಒಂದು ಕಾರಣ ಇರ್ಬೋದು. ಎಸ್ಪೆಷಲಿ ಥೈರಾಯ್ಡ್ ರಿಲೇಟೆಡ್ ಇಶ್ಯೂಸ್ ಏನಾದ್ರು ಇತ್ತು ಅಂತಂದರೆ ಅದರಿಂದ ಇಂಟರ್ನ್ ಈ ಥರ ಒಂದು ಬೋನ್ ವೀಕ್ ಆಗುವಂಥದ್ದು, ಜಾಯಿಂಟ್ಸ್ ಪೇನ್ ಬರುವಂಥದ್ದು, ಅಥವಾ ಹಾರ್ಮೋನಲ್ ವೇರಿಯೇಷನ್ಸಿಂದ ಎಸ್ಪೆಷಲಿ ಏನಾಗುತ್ತೆ ಈ ಒಂದು ಆಸ್ಟಿಯೋಪೊರೋಸಿಸ್ ಅನ್ನೋ ಒಂದು ಕಂಡೀಷನಿಂದ ಕೂಡ ತೊಂದರೆ ಆಗ್ತಕ್ಕಂಥದ್ದು ಇರ್ಬೋದು, ಅಥವಾ ಮೆನೋಪಾಸ್ ಏಜ್ ಅಂತ ಹೇಳ್ತೀವಿ. ಸೊ ಆ ಥರದ ಒಂದು ಫ್ಯಾಕ್ಟರ್ಸ್ನಿಂದ ಕೂಡ ಬೋನ್ ವೀಕ್ ಆಗಿ ಸೊ ಈ ಥರ ಅಥವಾ ಡಿಸ್ಕ್ ಸವಿಯುವಂಥ ಒಂದು ಚಾನ್ಸಸ್. ಇನ್ಫ್ಯಾಕ್ಟ್ ಡಿಸ್ಕ್ ಡಿಜನ್ರೇಷನ್ ಅನ್ನೋದು ಫೀಮೇಲ್ಸಲ್ಲಿ ಸ್ವಲ್ಪ ಅರ್ಲಿಯಾಗಿ ನೋಡ್ತಕ್ಕಂಥದ್ದು ಇರುತ್ತೆ, ಅಂದರೆ 40ಸಲ್ಲಿ ಕಾಣಿಸ್ಕೊಳ್ಳುವಂಥದ್ದು ಇರುತ್ತೆ. ಮೆನ್ನಲ್ಲಿ ಸ್ವಲ್ಪ ಲೇಟಾಗಿ ಅಂದರೆ 50 ಇಯರ್ಸ್ ನಂತರ ಕಾಣಿಸ್ಕೊಳ್ಳುವಂಥದ್ದು ಇರುತ್ತೆ. ಸೊ ಹಾಗಾಗಿ ಇದೆಲ್ಲ ಒಂದು ಫ್ಯಾಕ್ಟರ್ಸಿಂದ ವುಮೆನಲ್ಲಿ ಸ್ವಲ್ಪ ಹೈ ರಿಸ್ಕ್ನ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಸೊ ಜೊತೆಗೆ ಅಫ್ಕೋರ್ಸ್ ಈಗ ಹೇಳಿದಾಗೆ ಎಕ್ಸೆಪ್ಷನ್ ಯಾರಲ್ಲೇ ಕೂಡ ಬರ್ಬೋದು, ಬಟ್ ಇನ್ ಜನರಲ್ ಆಗಿ ಈ ಥರ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಮಿಡ್ಲ್ ಏಜಲ್ಲಿ ಇತ್ತೀಚೆಗೆ ಕಾಮನ್ ಆಗ್ತಾಯಿದೆ, ಐದರ್ ಮೆನ್ ಆಗಿರ್ಬೋದು ವುಮೆನ್ ಆಗಿರ್ಬೋದು. ಹೆಚ್ಚಿನ ಮುಂಚಿನ ದಿನಗಳಲ್ಲಿ ವಯಸ್ಸಹಜವಾಗಿ ಬರ್ತಾಯಿತ್ತು, ಏಜ್ ಆಗ್ತಾ ಆಗ್ತಾ 45-50 ಇಯರ್ಸ್ ನಂತರ ಕಂಡು ಬರ್ತಾಯಿತ್ತು. ಬಟ್ ಇತ್ತೀಚೆಗೆ ತುಂಬ ಯಂಗ್ ಏಜಲ್ಲೇ ಬರ್ತಾಯಿದೆ. ಎಲ್ಲೊಂದು ಕಡೆ ಈ ಥರದ್ದೆಲ್ಲ ಒಂದು ಫ್ಯಾಕ್ಟರ್ಸ್, ಜೆನೆಟಿಕ್ ಫ್ಯಾಕ್ಟರ್ಸ್ ಇರ್ಬೋದು, ಆಕ್ಯುಪೇಷನಲ್ ಫ್ಯಾಕ್ಟರ್ಸ್ ಇರ್ಬೋದು, ಅಥವಾ ಸಿವಿಯರ್ ಆಗಿ ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸ್ ಇರ್ಬೋದು. ಸೊ ಈ ಥರದ್ದೆಲ್ಲ ಕಲೆಕ್ಟಿವ್ ಆಗಿ ಇಂಪ್ಯಾಕ್ಟ್ ಮಾಡ್ತಾಯಿದೆ ಈ ಒಂದು ಡಿಸೀಸ್ ಕಂಡೀಷನ್ಗೆ ಅಂತ ಹೇಳ್ಬೋದು.
ಎಸ್ ಡಾಕ್ಟರ್, ಇನ್ನು ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿದ್ದರೆ ಯಾವ ಸಮಸ್ಯೆ ಕೂಡ ಬರೋದಿಲ್ಲ ಅನ್ನೋದು ಅದೊಂದು ವರ್ಡ್ ಇದೆ. ಸೊ ನಮ್ಮ ಲೈಫ್ ಸ್ಟೈಲ್ ಹಾಗಿದ್ರೆ ಯಾವ ರೀತಿ ಇರಬೇಕು, ಈ ಡಿಸ್ಕ್ ಪ್ರಾಬ್ಲಮ್ನಿಂದ ಯಾವ ರೀತಿ ದೂರ ಇರಬೇಕು ಅಂತ?
ಡೆಫಿನೆಟ್ಲಿ ಈಗ ಲೈಫ್ ಸ್ಟೈಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರಾಪರಾಗಿ ಆನ್ ಟೈಮ್ ಫುಡ್ ತೊಗೊಳ್ಳುವಂಥದ್ದು, ಅಥವಾ ಹೇಳಿದಾಗೆ ಆಕ್ಯುಪೇಷನಲ್ ಮಾಡಿಫಿಕೇಷನ್ ಅಂತ ಹೇಳ್ತೀವಿ. ಸೊ ಅಂದರೆ ಕೆಲವೊಂದು ಆಕ್ಯುಪೇಷನಲ್ಲಿ ಸಪೋಸ್ ಡಿಸ್ಕ್ ಮೇಲೆ ಒತ್ತಡ ಬೀಳ್ತಾ ಇರೋ ಥರ ಕೆಲಸ ಇದೆ ಅಂದರೆ ಅದನ್ನು ಸರಿಯಾದಂಥ ರೀತಿಲಿ ಮ್ಯಾನೇಜ್ ಮಾಡುವಂಥದ್ದು, ಬ್ಯಾಕ್ ಸಪೋರ್ಟ್ ಇಟ್ಕೊಂಡು ಕೂತ್ಕೊಳ್ಳುವಂಥದ್ದು, ಪಾಶ್ಚರ್ನ ಸರಿಪಡಿಸ್ಕೊಳ್ಳುವಂಥದ್ದು, ಅಥವಾ ಸಪೋಸ್ ಅವರು ವೆಯ್ಟ್ ಲಿಫ್ಟ್ ಮಾಡ್ತಿದ್ದಾರೆ ಅಥವಾ ಬೆನ್ನು ಆಲ್ರೆಡಿ ಬಂದಿದೆ ಅಂತಂದರೆ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಥರ ಲಂಬಾರ್ ಬೆಲ್ಟ್ ಅಂತ ಸಿಗುತ್ತೆ, ಅದನ್ನು ಯೂಸ್ ಮಾಡುವಂಥದ್ದಾಗಿರ್ಬೋದು. ಸೊ ಈ ಥರದ್ದೆಲ್ಲ ಒಂದು ಸರ್ಟನ್ ಪ್ರಿಕಾಷನ್ಸ್ನ ಅವ್ರು ಅನುಸರಿಸಿದ್ರೆ ಆಬ್ವಿಯಸ್ಲಿ ಏನಾಗುತ್ತೆ, ಒಂದು ಡಿಸೀಸ್ ಕಂಡೀಷನ್ನ ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯತೆ ಇರುತ್ತೆ, ಕ್ಯೂರ್ ಮಾಡೋದಕ್ಕೆ ಕೂಡ ಚಾನ್ಸಸ್ ಹೆಚ್ಚಿರುತ್ತೆ. ಸೊ ಹಾಗಾಗಿ ಲೈಫ್ ಸ್ಟೈಲ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ healthy well balanced protein rich food ತೊಗೊಳ್ಳುವಂಥದ್ದಾಗಿರ್ಬೋದು, ಅಥವಾ ಇನ್ ಜನರಲ್ ಆಗಿ ಕ್ಯಾಲ್ಶಿಯಂ ರಿಚ್ ಇರುವಂಥ ಒಂದು ಫುಡ್ ತೊಗೊಳ್ಳುವಂಥದ್ದು, ಬಾಯ್ಲ್ಡ್ ಎಗ್ ಇರ್ಬೋದು, ಮಿಲ್ಕ್ ಇರ್ಬೋದು. ಸೊ ಇದೆಲ್ಲ ರಿಚ್ ಸೋರ್ಸ್ ಆಫ್ ಕ್ಯಾಲ್ಶಿಯಂ ಅಂತ ಹೇಳ್ತೀವಿ, ಮೊಳಕೆ ಕಾಳು, ಸೊಪ್ಪು, ಈ ಥರದ್ದೆಲ್ಲ. ಸೊ ಇಂಥ ಒಂದು ಡಯಟ್ನ ಆನ್ ಆ್ಯಂಡ್ ಆಫ್ ಇನ್ಕ್ಲೂಡ್ ಮಾಡುವಂಥದ್ದೇ ಆಗಿರ್ಬೋದು. ಸೊ ಇದೆಲ್ಲ ತಗೊಂಡಾಗ ಆಬ್ವಿಯಸ್ಲಿ ಏನಾಗುತ್ತೆ, ಒಂದು ಬೋನ್ ಅಥವಾ ಡಿಸ್ಕ್ ಸ್ಟ್ರೆಂಥನ್ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಅದರಿಂದ ಇಂಟರ್ನ್ ಏನಾಗುತ್ತೆ, ಪೇಯ್ನ್ ಅಥವಾ ಸ್ಟಿಫ್ನೆಸ್ ಬರೋದು ಅಥವಾ ಆ ಒಂದು ಪೆಥಾಲಜಿಕಲ್ ಚೇಂಜಸ್ ಪ್ರೋಗ್ರೆಸ್ ಆಗೋದನ್ನು ಆದಷ್ಟು ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯತೆ ಹೆಚ್ಚಿರುತ್ತೆ. ಅಂದರೆ ಒಂದು ಕ್ಯೂರ್ ಮಾಡೋದಕ್ಕೆ ಒಂದು ಚಾನ್ಸಸ್ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಅಂದರೆ during the course of medicines ಕೂಡ ಕೆಲವೊಂದು ಬದಲಾವಣೆಗಳು ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪೀರಿಯಾಡಿಕಲ್ ಚೆಕಪ್ ಇರುತ್ತೆ, ಮಂತ್ಲಿ ಒನ್ಸ್ ಅವರು ಕನ್ಸಲ್ಟೇಷನ್ ಬರಬೇಕಾಗುತ್ತೆ. ಸೊ ಅವರ ಒಂದು ಡಿಸೀಸ್ ಕಂಡೀಷನ್ಸ್ ಯಾವ ಥರ ಇರುತ್ತೆ, ಸೊ ಅದನ್ನು ನೋಡಿಕೊಂಡು ಒಂದು dietary modifications, life style changes ಇರ್ಬೋದು, ಅಥವಾ ಯಾವ ಥರ ಒಂದು ಅವರ ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಏನಾದರೂ ಇತ್ತು ಅಂದರೆ ಅದನ್ನು ಸರಿಪಡಿಸ್ಕೊಳ್ಳುವಂಥದ್ದಾಗಿರ್ಬೋದು. ಸೊ ಇದೆಲ್ಲ ಮಾಡಿದಾಗ ಬೇಗನೆ ಒಂದು ಸಮಸ್ಯೆ ಕಂಟ್ರೋಲ್ಗೂ ಬರುತ್ತೆ, ವಾಸಿ ಕೂಡ ಆಗ್ತಕ್ಕಂಥದ್ದು, ಕ್ಯೂರ್ ಆಗುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತೇಳಿ.
ಎಸ್ ಡಾಕ್ಟರ್, ಇನ್ನು ಮತ್ತೊಂದು ಕಡೆ ನಮ್ಮ ಫುಡ್ ಸ್ಟೈಲ್ ಅಂತ ಬಂದಾಗ ಅತಿ ಮುಖ್ಯವಾಗಿ ಡಿಸ್ಕ್ ಪ್ರಾಬ್ಲಮ್ ಇರೋರು ಇಂತಹ ಫುಡ್ಡನ್ನು ತಿನ್ನಲೇಬಾರ್ದು ಅಂತ ಇದ್ದರೆ ಅದು ಯಾವುದು, ಹಾಗೆ ಇಂಥ ಆಹಾರ ಸೇವನೆ ಉತ್ತಮ ಅಂತಿದ್ರೆ ಅದು ಯಾವುದು?
ಅದೇ ಎಸ್ಪೆಷಲಿ ಹೇಳಿದಾಗೆ ಸೊ ಒಂದು ಜಂಕ್ ಫುಡ್ ಇರ್ಬೋದು, ಹೈ ಕ್ಯಾಲೋರಿ ಫುಡ್ ಇಂಟೇಕ್ ಮಾಡುವಂಥದ್ದು, ಅಥವಾ ಪ್ರೋಸೆಸ್ ಫುಡ್, ಪ್ಯಾಕೇಜ್ ಫುಡ್, ಈ ಥರದ್ದೆಲ್ಲದನ್ನು ಕೂಡ ಆದಷ್ಟು ಅವಾಯ್ಡ್ ಮಾಡೋದು, ಲಿಮಿಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಟಿ ಆಕ್ಸಿಡೆಂಟ್ಸ್ ರಿಚ್ ಫುಡ್ ತಗೊಳ್ಳುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ವಿಟಮಿನ್ ಸಿ ರಿಚ್ ಇರುವಂಥ ಫುಡ್ ಇರ್ಬೋದು, ಅಥವಾ ಹೇಳಿದಾಗೆ ಈ ಥರ ಒಂದು ಕ್ಯಾಲ್ಶಿಯಂ ರಿಚ್ ಇರುವಂಥ ಒಂದು ಫುಡ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಒಂದು ಹೇಳ್ದಾಗೆ ಸೊ ಅವರ ಒಂದು ವೆಯ್ಟನ್ನ ಮಾಡ್ರೇಟ್ ರೇಂಜಲ್ಲಿ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲೊಂದು ಕಡೆ ವೆಯ್ಟ್ ಜಾಸ್ತಿ ಆದಾಗ ಬೆನ್ನಿನ ಭಾಗದ ಒಂದು ಸ್ಟ್ರಕ್ಚರ್ ಮೇಲೆ ಹೆಚ್ಚು ಒತ್ತಡ ಬೀಳುವಂಥದ್ದು, ಐದರ್ ಬೋನ್ ಅಥವಾ ಡಿಸ್ಕ್ ಮೇಲೆ ಹೆಚ್ಚು ಒತ್ತಡ ಉಂಟಾಗಿ ಬೇಗನೆ ಅದು ಸವಿಯುವಂಥ ಒಂದು ಚಾನ್ಸಸ್ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ವೆಯ್ಟ್ನ ಆದಷ್ಟು ಮಾಡ್ರೇಟಾಗಿ ಮೇಂಟೈನ್ ಮಾಡೋದು, ತುಂಬ ಅಂಡರ್ ವೆಯ್ಟ್ ಇರೋವಂಥದ್ದು ವೆಯ್ಟ್ ಪುಟಾನ್ ಆಗೋ ಥರ ಅಥವಾ ಬ್ಯಾಕ್ ಬೋನ್ ಸ್ಟ್ರೆಂಥನ್ ಮಾಡೋ ಥರ ಒಂದು ಡಯಟ್ ಅನುಸರಿಸಬೇಕಾಗುತ್ತೆ. ಓವರ್ ವೆಯ್ಟ್ ಇತ್ತು ಅಂತಂದರೆ ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡುವಂಥದ್ದು. ಸೊ ಎರಡು ರೀತಿ ಮಾಡಿದಾಗ ಏನಾಗುತ್ತೆ, ಆ ಸಮಸ್ಯೆ ಆದಷ್ಟು ಕಂಟ್ರೋಲ್ ಇಡೋದಕ್ಕೆ ಸಾಧ್ಯತೆ ಇರುತ್ತೆ, ಕ್ಯೂರ್ ಕೂಡ ಆಗುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳಿ ತುಂಬ ಜನರಲ್ಲಿ ಏನಾಗುತ್ತೆ, ಬೆನ್ನು ಬಂದ ನಂತರ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಕಡಿಮೆ ಆಗುತ್ತೆ, ಮತ್ತೆ ಬರೋದು, ಈ ಥರದ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದನ್ನು ಕ್ಯೂರ್ ಮಾಡಬೇಕು ಅಂತಂದಾಗ ಈ ಥರದ್ದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಏನಿರುತ್ತೆ ಅದನ್ನ ಸರಿಪಡಿಸ್ಕೊಳ್ಳುವಂಥದ್ದು. ಅಥವಾ ಕೆಲವೊಬ್ಬರು ನೋವು ಕಡಿಮೆ ಆಯಿತು ಅಂತ ಮತ್ತೆ ಮತ್ತೆ ಅದೇ ಥರದ ಒಂದು ಸ್ಟ್ರೆನ್ಯಸ್ ಆ್ಯಕ್ಟಿವಿಟೀಸ್ ಅಥವಾ ಹೆವಿ ವೆಯ್ಟ್ ಲಿಫ್ಟ್ ಮಾಡುವಂಥದ್ದೆಲ್ಲ ನೋಡ್ತಕ್ಕಂಥದ್ದು ಇರುತ್ತೆ. ಸೊ ಆ ಥರದ್ದನ್ನು ಅವಾಯ್ಡ್ ಮಾಡಿದ್ರೆ ಮಾತ್ರ ಏನಾಗುತ್ತೆ, ಡಿಸ್ಕ್ ಮೇಲೆ ಒತ್ತಡ ಕಡಿಮೆ ಆಗಿ ಸೊ ಅವಾಗ ಏನಾಗುತ್ತೆ, ಅದು ಸಮಸ್ಯೆ ಕಂಟ್ರೋಲಿಗೆ ಬರೋದಕ್ಕೆ, ಕ್ಯೂರ್ ಮಾಡೋದಕ್ಕೆ ಸಾಧ್ಯತೆ ಹೆಚ್ಚಿರುತ್ತೆ ಅಂತ ಹೇಳ್ಬೋದು.
ಎಸ್ ಡಾಕ್ಟರ್, ಡಿಸ್ಕ್ ಪ್ರಾಬ್ಲಮ್ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ರಿ. Thank you so much. Yes ವೀಕ್ಷಕರೇ, ನೋಡಿದ್ರಲ್ಲ, ನಿಮಗೂ ಕೂಡ ಬೆನ್ನುಹುರಿಯ ಸಮಸ್ಯೆ ಇದೆ, ಮೂಳೆ ಸಮಸ್ಯೆ ಇದೆ ಅಂತಂದಲ್ಲಿ ಹೋಮಿಯೋ ಕೇರ್ಗೆ ವಿಸಿಟ್ ಕೊಡಿ, ನಿಮ್ಮ ಹತ್ತಿರದ ಹೋಮಿಯೋ ಕೇರ್ಗೆ. ಹಾಗೆ ಇನ್ನಿತರೆ ಆರೋಗ್ಯ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ರೂ ಕೂಡ ಹೋಮಿಯೋ ಕೇರ್ಗೆ ವಿಸಿಟ್ ಕೊಡಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ: 9550001133, 1800 1081212.